ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಎಲ್ಲರೂ ನವರಾತ್ರಿಯ 9 ದಿನಗಳ ಆಚರಣೆಯನ್ನು ಮಾಡ್ತಾ ಇದ್ದೀರಾ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಬಾಬಾರವರನ್ನು ಪೂಜಿಸ್ತಾ ಇದ್ದೀರಾ, ಗುರುಗಳ ಆಶೀರ್ವಾದವನ್ನು ಪಡೆದುಕೊಳ್ತಾ ಇದ್ದೀರಾ, ಹಾಗೆ ನವದುರ್ಗಿಯರ ಅವತಾರಗಳನ್ನು ಸಹ ನೀವು ಪೂಜಿಸ್ತಾ ಇದ್ದೀರಾ, ಆರಾಧಿಸ್ತಾ ಇದ್ದೀರಾ. ಇದರಿಂದ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಪರಿವರ್ತನೆಗಳು ಹಾಗೆ ಅದ್ಭುತವಾದ ಫಲಗಳು ಖಂಡಿತ ಸಿಗ್ತವೆ ಸ್ನೇಹಿತರೆ. ಭರವಸೆ ನಮ್ಮದಾದರೆ ಫಲ ಆ ಭಗವಂತ ಖಂಡಿತ ಕೊಡ್ತಾನೆ. ಅದಕ್ಕೆ ತಕ್ಕ ಒಳ್ಳೆಯ ಉದ್ದೇಶಗಳು ಕೂಡ ನಮ್ಮಲ್ಲಿರಬೇಕು, ಹಾಗೆ ಪ್ರಾಮಾಣಿಕ ಪ್ರಯತ್ನ ಕೂಡ ಇರಬೇಕು, ಹಾಗೆ ಹಾಗೆ ನಮ್ಮ ಮೇಲೆ ನಮಗೆ ವಿಶ್ವಾಸ ಇರಬೇಕು. ಆಗ ಮಾತ್ರ ನಮ್ಮ ಜೀವನದಲ್ಲಿ ನಾವು ಅಂದುಕೊಂಡಂತಹ ಸಾಧನೆಯನ್ನು ನಾವು ಮಾಡ್ಬೋದು, ನಾವು ತಲುಪಬೇಕೆಂದಿರುವ ಗುರಿಯನ್ನು ನಾವು ತಲುಪ್ಬೋದು. ಇದಕ್ಕೆ ಆ ಭಗವಂತ, ಆ ಗುರುವು ನಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾರೆ ಸ್ನೇಹಿತರೆ. ನಮ್ಮಿಂದ ಏನು ಮಾಡಿಸ್ಬೇಕು, ಹೇಗೆ ಮಾಡಿಸ್ಬೇಕು ಅದು ಅವರಿಗೆ ಗೊತ್ತಿರುತ್ತೆ. ನಾವು ಅವರ ಪಾದಗಳಲ್ಲಿ ಶರಣಾದರೆ ಸಾಕು, ನಮ್ಮನ್ನು ಎಲ್ಲ ರೀತಿಯಲ್ಲೂ ಸಮರ್ಥರನ್ನಾಗಿಸಿ ಒಳ್ಳೆಯ ಭವಿಷ್ಯದ ದಡವನ್ನು ಸೇರಿಸುವ ಪೂರ್ಣ ಪ್ರಮಾಣದ ಜವಾಬ್ದಾರಿಯನ್ನು ಆ ಗುರು ತಗೊಳ್ತಾರೆ ಸ್ನೇಹಿತರೆ. ನಾನಂತೂ ಬಾಬಾರವರ 9 ದಿನದ ನವರಾತ್ರಿಯ ಆರಾಧನೆಯನ್ನು ಮಾಡ್ತಾ ಇದ್ದೀನಿ, ಹಾಗೆ ನವದುರ್ಗೆಯರ ಆರಾಧನೆಯನ್ನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನವದುರ್ಗೆಯರ ಆರಾಧನೆಯನ್ನು ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ನಾವು ಮಾಡ್ತಾ ಇದ್ದೀನಿ ಅಂದರೆ ಅದಕ್ಕೆ ಕಾರಣ ನನ್ನ ಬಾಬಾ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ಅವರು ನನಗೆ ಶಕ್ತಿ ಕೊಟ್ಟಿದ್ದಾರೆ, ಹಾಗೆ ಸಾಮರ್ಥ್ಯ ಕೂಡ ಕೊಟ್ಟಿದ್ದಾರೆ, ಆ ಬುದ್ಧಿಯನ್ನು ಕೊಟ್ಟಿದ್ದಾರೆ. ಅದಕ್ಕೋಸ್ಕರನೇ ನನ್ನಿಂದ ಆ ದೇವಿಯರ ಆರಾಧನೆ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಹಾಗೆ ನನ್ನ ಜೀವನದಲ್ಲಿ ಬಾಬಾ ಅನೇಕ ರೀತಿಯ ಪವಾಡಗಳನ್ನು ಮಾಡ್ತಾನೆ ಇದ್ದಾರೆ ಸ್ನೇಹಿತರೆ. ಮೊನ್ನೆ ದಿನ ಏನಾಯಿತು ಅಂದರೆ, ನಮ್ಮ ಮನೆಯಲ್ಲಿ ಒಂದು ವಿಚಾರ ಏನು ನಡೀತು ಅಂತ ಹೇಳ್ತೀನಿ ಕೇಳ್ರಿ. ಅಂದ್ರೆ ನಾವು ಮನೆಯಲ್ಲಿ ದೊಡ್ಡವರು ಹೇಗೆ ಇರ್ತೀವಿ, ಹೇಗೆ ವರ್ತಿಸ್ತೀವಿ, ಹೇಗೆ ಆಚಾರ ವಿಚಾರಗಳನ್ನು ಪರಿಪಾಲನೆ ಮಾಡ್ತೀವೋ ಅದು ನಮ್ಮ ಮಕ್ಕಳ ಮೇಲೆ ಹೇಗೆ ನೇರವಾಗಿ ಪರಿಣಾಮ ಬೀರುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆಯನ್ನು ಹೇಳ್ತೀನಿ ಕೇಳಿ ಸ್ನೇಹಿತರೆ. ಅದು ಕೂಡ ಒಂದು ಅರ್ಥಗರ್ಭಿತವಾದ ಬಾಬಾರವರ ಪವಾಡ ಅಂತಲೇ ನಾನು ಅನ್ಕೊಂಡಿದ್ದೀನಿ ಸ್ನೇಹಿತರೆ. ಅಂದರೆ ಮೊನ್ನೆ ಸಾಯಂಕಾಲ ಪೂಜೆ ಮಾಡ್ತಾ ಇದ್ದೆ. ಅವತ್ತೇನಾಯಿತು ಅಂದರೆ, ಅವತ್ತೇ ಖುಷಿಗೆ ಇನ್ನೂ ಒಂದು ಎಕ್ಸಾಮ್ ಇತ್ತು. ನಿನ್ನೆ ಅವಳಿಗೆ ಹಿಂದಿ ಎಕ್ಸಾಮ್ ಇತ್ತು ಲಾಸ್ಟ್. ಆದರೆ ಅವಳು ಅದಕ್ಕೋಸ್ಕರ ಓದ್ತಾ ಇದ್ಲು. ಅದಕ್ಕೋಸ್ಕರ ಅವಳು ಮೊನ್ನೆ ಓದ್ತಾ ಇದ್ಲು. ಅವತ್ತು ಸಂಜೆ ನಾನು ದೇವರ ದೀಪವನ್ನು ಹಚ್ಚಿ ಆರಾಧನೆಯನ್ನು ಮಾಡ್ತಾ ಇದ್ದೆ. ದುರ್ಗಾದೇವಿಯ ಆರಾಧನೆಯನ್ನು ಮಾಡಿ, ಪಾರಾಯಣವನ್ನು ಮಾಡಿ, ಹಾಗೆ ಬಾಬಾರವರ ಸಚ್ಚರಿತ್ರೆಯನ್ನು ಓದ್ತಾ ಇದ್ದೆ ಸ್ನೇಹಿತರೆ. ಆ ಸಂದರ್ಭದಲ್ಲಿ TV ರೂಮಲ್ಲಿ ಕುಳಿತುಕೊಂಡಿದ್ದ. ಹಾಗೆ ನನ್ನ ತಂಗಿ ಮಗಳು ಕೂಡ ಬಂದಿದ್ಲು ಸ್ನೇಹಿತರೆ. ಆ ಸಮಯದಲ್ಲಿ ಅವರಿಬ್ಬರು ಏನು ಆಟ ಆಡಬೇಕು, ಇಬ್ಬರೇ ಇದ್ರಲ್ಲ, ಹಾಗಾಗಿ ಖುಷಿಗೆ ನೀನು ಬಾ ನೀನು ಬಾ ಅಂತ ಹೇಳ್ತಾ ಇದ್ರು. ಆಗ ನಾನು ಹೋಗಿ ಹೇಳಿದೆ, ಶ್ರೀ ಸಾಯಿ ಅವಳಿಗೆ ನಾಳೆ ಒಂದು ಎಕ್ಸಾಮ್ ಇದೆಯಪ್ಪ, ಹಾಗಾಗಿ ಅವಳನ್ನು ಕರಿಬೇಡ, ಅವಳು ಓದ್ಕೊಳ್ಳಿ, ನೀನು ಅಮ್ಮನೇ ಇಬ್ಬರೇ ಆಟ ಆಡ್ರಿ ಅಂತ ಹೇಳಿದೆ. ಅವರಿಬ್ಬರೇ ಏನು ಆಟ ಆಡಬೇಕು ಅಂತ ಹೇಳಿ ಯೋಚಿಸ್ತಾ ಇದ್ರು, ಮಾತಾಡ್ತಾ ಇದ್ರು. ಅದು ನನಗೆ ಕೇಳಿಸ್ತಾ ಇತ್ತು. ಒಂದ್ ಕಡೆ ನಾನು ಸಾಯಿ ಸಚ್ಚರಿತ್ರೆ ಪಾರಾಯಣವನ್ನ ಮಾಡ್ತಾ ಇದ್ರು ಕೂಡ ಅವರಿಬ್ರು ಏನ್ ಮಾತಾಡ್ತಾ ಇದ್ದಾರೆ ಅನ್ನೋದು ಒಂದು ಗಮನ ಅವ್ರ ಕಡೆ ಇತ್ತು ಸ್ನೇಹಿತರೆ. ನಾವು ಮೊನ್ನೆ ನಮ್ಮ ಮಾವನವರ ಶ್ರಾದ್ದ ಮಾಡಿದ್ವಲ್ಲ, ಆ ಸಮಯದಲ್ಲಿ ಸ್ವಲ್ಪ ಸಮಯ ಇತ್ತು ಅಂತ ಹೇಳಿ ಅಲ್ಲಿ ಒಂದು 5-6 ಜನ ಮಕ್ಕಳಿದ್ರಲ್ಲ, ಆ ಮಕ್ಕಳೆಲ್ಲ ಸೇರ್ಕೊಂಡು ಈ ಚೀಟಿಯಲ್ಲಿ ಒಂದು ಹೆಸರು ಬರೆದು ಚೀಟಿ ನಾಲ್ಕು ನಾಲ್ಕು ಚೀಟಿಗಳನ್ನ ಮಾಡಿ ಒಬ್ಬೊಬ್ಬರಿಗೆ 8 ಜನ ಮಾಡಿಕೊಂಡು ಅದರಲ್ಲಿ ಅವ್ರಿಗೆ ಇಷ್ಟವಾದ ಹೆಸರುಗಳನ್ನ ಬರ್ಕೊಂಡಿರ್ತಾರೆ. ನಂತರ ಅವೆಲ್ಲವನ್ನ ಮಿಕ್ಸ್ ಮಾಡಿ ಎಲ್ಲರೂ ಸುತ್ತ ಕೂತ್ಕೊಂಡು ಅವನ್ನ ಮೇಲೆ ಕೆಸೀತಾರೆ, ನಾಲ್ಕು ನಾಲ್ಕು ಚೀಟಿ ತರ ಆರಿಸ್ಕೊಳ್ತಾರೆ. ನಂತರ ಮುಂದೆ ಮುಂದೆ ಆ ಚೀಟಿಗಳನ್ನು ಪಾಸ್ ಮಾಡ್ತಾ ಹೋದಾಗೆ ಯಾರಿಗೆ ಒಂದೇ ಥರದ 4 ಹೆಸರುಗಳು ಬರುತ್ತೋ ಅವರು ಸೆಟ್ ಅಂತ ಹೇಳ್ತಾರೆ. ಅದ್ರ ಮೇಲೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಕೈಯನ್ನು ಇಡ್ತಾ ಹೋಗ್ತಾರೆ. ಆವಾಗ ಫಸ್ಟು, ಸೆಕೆಂಡು, ತರ್ಡು, ಫೋರ್ತು ಅಂತೇಳಿ ಇಷ್ಟಿಷ್ಟು ನಂಬರ್ ಅಂತ ಕೊಡ್ತಾ ಹೋಗ್ತಾರೆ. ಅಂದರೆ ಮೊದಲನೇದಾಗಿ ಯಾರು ಸೆಟ್ ಮಾಡಿರ್ತಾರಲ್ಲ ಅವರಿಗೆ 1000, ಅದರ ನಂತರ 900, ಅದರ ನಂತರ 800, ಈ ರೀತಿ ಆಟಗಳನ್ನು ನಾವು ಆಡಿದ್ದೀವಿ, ನೋಡಿದ್ದೀವಲ್ವ. ಅದೇ ಆಟ ಆಡಿದರು. ಅವತ್ತು ಅವನನ್ನು ಸೇರಿಸ್ಕೊಂಡಿರಲಿಲ್ಲ ಅಲ್ಲಿ, ಯಾಕಂದರೆ ಅವ್ನು ತುಂಬ ಚಿಕ್ಕವನಾಗ್ತಾನೆ ಅಂತೇಳಿ ಅವರೆಲ್ಲ ದೊಡ್ಡ ದೊಡ್ಡವ್ರು ಆಟ ಆಡ್ತಿದ್ರಲ್ಲ, ಸೇರಿಸ್ಕೊಂಡಿರಲಿಲ್ಲ. ಅದೇ ನೆನಪು ಇವನಿಗಾಯಿತು. ನನ್ನ ತಂಗಿ ಮಗಳ ಹೆಸರು ಅಮೂಲ್ಯ. ಅವನು ಅವಾಗ ಅಮೂಲ್ಯ, ನಾನು ನೀನು ಅದನ್ನೇ ಆಟ ಆಡೋಣ ಅಂತ ಹೇಳ್ದ. ಸರಿ, ಆ ಆಟನ ನಾನು ನೋಡ್ಕೊಂಡು ಬಂದಿದ್ದೀನಿ ಅಂತ ಹೇಳ್ದ. ಅಮೂಲ್ಯನ ಸರಿ ಅಂತ ಹೇಳಿದ್ಲು. ಅಮೂಲ್ಯ ಹೇಳಿದ್ದು, ನಾವಿಬ್ಬರೇ ಇದೀವಲ್ಲ, ಅದು ಹೇಗೆ ಆಟ ಆಡೋದು, ಶೀನು ಬಂದರೆ ಚೆನ್ನಾಗಿರ್ತಿತ್ತು ಅಂತೇಳಿ ಶ್ರೀ ಸಾಯಿಗೆ ಹೇಳಿದ್ಲು. ಆಗ ಶ್ರೀ ಸಾಯಿ ಹೇಳ್ದ, ಬೈತಾರೆ, ಅವಳಿಗೆ ಎಕ್ಸಾಮ್ ಇದೆಯಲ್ಲ, ಹಾಗಾಗಿ ಅವಳು ಓದ್ಕೋಬೇಕು, ಹಾಗಾಗಿ ನಾವೇನು ಮಾಡೋಣ ಗೊತ್ತಾ, ನನ್ನ ಬಾಬಾ ಇದ್ದಾರಲ್ಲ, ಇಲ್ಲೇ ಇದ್ದಾರೆ ನೋಡು ಫೋಟೋದಲ್ಲಿ, ಅವರನ್ನೇ ಕರೆದು ಕೂರಿಸ್ಕೊಂಡು ಬಿಡೋಣ ಅಂತ ಹೇಳಿ ಆ ಫೋಟೋನ ಆಟ ಆಡ್ತಾ ಇದ್ರಲ್ಲ ಅವರೂ ಒಂದು ಫೋಟೋ ತೆಗೆದು ಗೋಡೆ ಪಕ್ಕ ಒರಗಿಸ್ಕೊಂಡ. ಅಂದರೆ ನಾನು ಗೋಡೆ ಮೇಲೆ ಹಾಕಿರೋ ಫೋಟೋನ ತೆಗಿಲಿಲ್ಲ, ಒಂದು ನನ್ನ ಮಗಳು, ದೊಡ್ಡ ಮಗಳು ಬಾಬಾರವರ ಫೋಟೋನ ಡ್ರಾಯಿಂಗ್ ಮಾಡಿ ಒಂದು ಶೋಕೇಸಲ್ಲಿ ಇಟ್ಟಿದ್ದಾಳೆ, ಅದನ್ನು ತೆಗೆದು ಅವನೇ ಗೋಡೆ ಹತ್ರ ಕೂರಿಸ್ಕೊಂಡ. ಆಗ ಅಮೂಲ್ಯ ಕೇಳಿದ್ಲು, ಶ್ರೀ ಸಾಯಿ ಬಾಬಾರವ್ರಿಗೇನು ಓದಕ್ಕೆ ಬರುತ್ತೇನೋ, ಅವ್ರು ಹೇಗೆ ಎತ್ಕೊಳ್ತಾರೋ, ಅವ್ರಿಗೇನು ಕೈ ಇದೆಯೇನೋ ಅಂತ ಕೇಳಿದ್ಲು. ಆಗ ಅವನು ಹೇಳ್ದ, ಬಾಬಾರವರ ಪರವಾಗಿ ಅವ್ರ ಚೀಟಿಗಳನ್ನು ನಾನು ಎತ್ತಿ ಅವ್ರ ಫೋಟೋದ ಎದುರಿಗೆ ಇಡ್ತೀನಿ, ಅವ್ರ ಆಟನೂ ನಾನೇ ಆಡ್ತೀನಿ ಅಂತ ಹೇಳ್ದ. ಅದೇ ರೀತಿ 3 ಜನನು ಸೇರ್ಕೊಂಡು ಆಟ ಆಡಿದ್ರು ಸ್ನೇಹಿತರೆ. ಅಂದರೆ ಈ ವಿಚಾರ ಇಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಒಂದು ಮಗುವಿನ ಮನಸ್ಸು ಬಾಬಾ ಇದ್ದಾರೆ ಅಂತ ಹೇಳ್ತಾ ಇದೆಯಲ್ಲ, ಬಾಬಾ ಜೀವಂತವಾಗಿದ್ದಾರೆ, ಅವರೂ ಕೂಡ ನಮ್ಮ ಜೊತೆಗೆ ಆಟ ಆಡ್ತಾ ಇದ್ದಾರೆ, ಅಲ್ಲಿಗೆ ತಿಳ್ಕೊಳ್ರಿ ಬಾಬಾ ಇದ್ದಾರೆ, ಅಲ್ಲಿಗೆ ತಿಳ್ಕೊಳ್ರಿ ಅವನ ನಂಬಿಕೆಯಲ್ಲಿ ಬಾಬಾ ಜೀವಂತವಾಗಿದ್ದಾರೆ, ಅವರು ಇದ್ದಾರೆ ನಮ್ಮ ಜೊತೆಗೆ ಅಂತಾನೆ ಅರ್ಥ ಸ್ನೇಹಿತರೆ. ಹಿಂದೊಂದು ನಾನು ಇದೇ ರೀತಿ ಕತೆ ಹೇಳಿದ್ದೆ, ಬೇರೆಯವರು ಆ ಕಥೆಯನ್ನು ಕೇಳಿಸ್ಕೊಂಡಿಲ್ಲ, ಹಾಗಾಗಿ ಹೇಳ್ತೀನಿ. ತುಂಬ ಅರ್ಥಗರ್ಭಿತವಾದ ಕತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಊರಲ್ಲಿ ಒಬ್ಬ ವ್ಯಕ್ತಿ ಇರ್ತಾನೆ, ಅವನು ತುಂಬ ಕಷ್ಟದಲ್ಲಿರ್ತಾನೆ. ಅವನು ಒಂದು ದಿನ ಮರದ ಕೆಳಗೆ ಕೂತ್ಕೊಂಡು ಈ ಕಷ್ಟಗಳಿಗೆಲ್ಲ ಹೇಗೆ ಪರಿಹಾರ ಕಂಡುಕೊಳ್ಳೋದು ಅಂತೇಳಿ ಯೋಚಿಸ್ತಾ ಇರ್ತಾನೆ. ಅದೇ ಸಮಯಕ್ಕೆ ಅವನ ಸ್ನೇಹಿತ ಅಲ್ಲಿಗೆ ಬರ್ತಾನೆ. ಅವನು ಹೇಳ್ತಾನೆ, ಏನು ಯೋಚನೆ ಮಾಡ್ತಾ ಇದೀಯಾ, ಯಾಕೆ ಬೇಜಾರಲ್ಲಿದೆಯಾ, ಇಲ್ಲಿ ಕುಳಿತುಕೊಂಡಿದೆಯಲ್ಲ ಅಂತೇಳಿ ಕೇಳ್ತಾನೆ. ಆಗ ಆ ಸ್ನೇಹಿತ ಹೇಳ್ತಾನೆ, ಇಲ್ಲ, ನನಗೆ ಜೀವನದಲ್ಲಿ ತುಂಬ ಸಮಸ್ಯೆಗಳಿದ್ದಾವೆ, ಹಿಂದೆ ನನ್ನ ಜೀವನದಲ್ಲಿ ಎಲ್ಲವೂ ಸರಿ ಇತ್ತು, ಈಗ ಯಾಕೋ ಏನೋ ಗೊತ್ತಿಲ್ಲ, ಎಲ್ಲದರಲ್ಲೂ ಅಡೆತಡೆ, ನಿರಾಸೆ, ಜೀವನನೇ ಬೇಡ ಅಂತ ಹೇಳಿ ಅನಿಸ್ತಾ ಇದೆ, ಯಾಕೋ ಏನೋ ತುಂಬ ಜಿಗುಪ್ಸೆ ಮೂಡಿದೆ ಅಂತ ಹೇಳಿ ಹೇಳ್ತಾನೆ. ಆಗ ಈ ಸ್ನೇಹಿತ ಏನು ಹೇಳ್ತಾನೆ, ನೀನು ಬಾಬಾರವರ ಆರಾಧನೆ ಮಾಡು, ಅದರಿಂದ ನಿಂಗೆ ತುಂಬ ಒಳ್ಳೇದಾಗತ್ತೆ, ನಂಬಿಕೆ ಇಟ್ಟು ಅವರಲ್ಲಿ ಶರಣಾಗು, ಖಂಡಿತ ಬಾಬಾ ನಿನಗೆ ಎಲ್ಲದಕ್ಕೂ ಒಂದು ಒಳ್ಳೆ ದಾರಿ ತೋರಿಸ್ತಾರೆ ಹೇಳ್ತಾನೆ. ಆಗ ಇವನೇನ್ ಮಾಡ್ತಾನೆ, ಮಾರನೇ ದಿನನೇ ಹೋಗಿ ಪೇಟೆಗೆ ಹೋಗಿ ಬಾಬಾರವರ ಒಂದು ಫೋಟೋ ಮತ್ತೆ ಮೂರ್ತಿ, ಸ್ವಲ್ಪ ಹೂಗಳನ್ನ ತಂದು ಅದನ್ನ ಮನೆಯಲ್ಲಿಟ್ಟು ಭಕ್ತಿಪೂರ್ವಕವಾಗಿ ಪೂಜಿಸ್ತಾನೆ. 1 ತಿಂಗಳಾಗತ್ತೆ, 2 ತಿಂಗಳಾಗತ್ತೆ, 3 ತಿಂಗಳಾಗತ್ತೆ, 4 ತಿಂಗಳಾಗತ್ತೆ, ಹೀಗೆ 2 ವರ್ಷಗಳ ಕಾಲ ಪೂಜಿಸ್ತಾನೆ. ಆದರೂ ಕೂಡ ಅವನ ಜೀವನದಲ್ಲಿ ಏನೂ ಬದಲಾವಣೆ ಆಗೋದಿಲ್ಲ.
ಆಗ ಮತ್ತೆ ಅವನು ಯೋಚಿಸ್ತಾ ಒಂದು ದಿನ ಕೂತ್ಕೊಂಡಿರ್ಬೇಕಾದ್ರೆ ಇನ್ನೊಬ್ಬ ಸ್ನೇಹಿತ ಅವನ ಎದುರಿಗೆ ಬರ್ತಾನೆ. ಆಗ ಅವನು ಕೇಳ್ತಾನೆ, ಯಾಕೆ ಯೋಚಿಸ್ತಾ ಇದೀಯಾ, ಯಾಕೋ ಇತ್ತೀಚೆಗೆ ತುಂಬಾ ಚಿಂತೆಯಲ್ಲಿ ಇರ್ತೀಯಲ್ಲ, ಏನ್ ಸಮಸ್ಯೆ ನಿನಗೆ ಅಂತ ಹೇಳಿ ಕೇಳಿದಾಗ, ಇಲ್ಲ ಕಣೋ, ಆವಾಗಿ ನಂಗೆ ನನ್ನ ವ್ಯವಹಾರಗಳೆಲ್ಲ ಈಗಿಲ್ಲ, ತುಂಬಾ ಕಷ್ಟದಲ್ಲಿದ್ದೀನಿ, ಯಾಕೋ ಏನೋ ಗೊತ್ತಿಲ್ಲ, ನನ್ನ ಜೀವನದಲ್ಲಿ ಅಡೆತಡೆಗಳು ಉಂಟಾಗ್ತಾ ಇದ್ದಾವೆ ಅಂತ ಅವನು ಹೇಳ್ಕೊಳ್ತಾನೆ. ಆಗ ಈ ಸ್ನೇಹಿತ ಏನ್ ಹೇಳ್ತಾನೆ, ಹಾಗಾದ್ರೆ ನೀನು ಒಂದ್ ಕೆಲಸ ಮಾಡು, ಕೃಷ್ಣನನ್ನ ಆರಾಧನೆ ಮಾಡು, ಕೃಷ್ಣ ನಿನ್ನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಾನೆ ಅಂತ ಹೇಳ್ತಾನೆ. ಆಗ ಇವನಿಗೆ ಅನ್ಸುತ್ತೆ, ಹೌದು, ನಾನು ಬಾಬಾರವರನ್ನ 2 ವರ್ಷದಿಂದ ಪೂಜೆ ಮಾಡಿದ್ದೀನಿ, ಅದರಿಂದ ನನಗೆ ಯಾವುದೇ ರೀತಿ ಫಲ ಸಿಕ್ಕಿಲ್ಲ, ಹಾಗಾಗಿ ನಾನು ಬಾಬಾರವರನ್ನ ಬಿಟ್ಟು ನಾಳೆಯಿಂದ ಕೃಷ್ಣನನ್ನ ಆರಾಧನೆ ಮಾಡ್ತೀನಿ ಅಂತೇಳಿ ತಕ್ಷಣವೇ ಪೇಟೆಗೆ ಹೋಗಿ ಒಂದು ಕೃಷ್ಣನ ಮೂರ್ತಿಯನ್ನ, ಕೃಷ್ಣನ ಫೋಟೋವನ್ನ ತಂದು ಅದನ್ನ ದೇವರ ಕೋಣೆಯಲ್ಲಿ ಇಡ್ತಾನೆ. ಅಂದ್ರೆ ಏನೀಗ ದೇವರ ಕೋಣೆಯಲ್ಲಿ ಬಾಬಾರವರ ಫೋಟೋ ಮತ್ತೆ ಮೂರ್ತಿಯನ್ನು ಇಟ್ಟಿದ್ನಲ್ಲ, ಅದನ್ನ ಅವನು ಅಲ್ಲಿಂದ ತೆಗಿತಾನೆ. ಆ ಜಾಗದಲ್ಲಿ ಕೃಷ್ಣನ ಮೂರ್ತಿ ಮತ್ತೆ ಕೃಷ್ಣನ ಫೋಟೋವನ್ನ ಇಡ್ತಾನೆ. ಅಂತ ಬಾಬಾರವರ ಮೂರ್ತಿಯನ್ನಾಗ್ಲಿ ಫೋಟೋವನ್ನಾಗ್ಲಿ ಅವನು ಎಸೆಯೋದಿಲ್ಲ. ಏನ್ ಮಾಡ್ತಾನೆ ಅಂದ್ರೆ, ಅದೇ ದೇವರ ಕೋಣೆಯಲ್ಲಿ ಮೇಲ್ಗಡೆ ಒಂದು ಕಟ್ಟೆ ತರ ಶೆಲ್ಫ್ ತರ ಇರುತ್ತಲ್ಲ, ಒಂದು ಬಟ್ಟೆಯಲ್ಲಿ ಕಟ್ಟಿ ಮೇಲ್ಗಡೆ ಶೆಲ್ಫ್ ಮೇಲೆ ಇಡ್ತಾನೆ. ಬಾಬಾರವರಿದ್ದ ಜಾಗದಲ್ಲಿ ಕೃಷ್ಣನ ಮೂರ್ತಿಯನ್ನ, ಕೃಷ್ಣನ ಫೋಟೋವನ್ನ ಇಟ್ಟು ಪೂಜೆ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಹೀಗೆ ಕೃಷ್ಣನ ಪೂಜಿಸ್ತಾ ಪೂಜಿಸ್ತಾನೋ 1 ವರ್ಷಗಳ ಕಾಲ ಕಳೆದು ಹೋಗ್ಬಿಡುತ್ತೆ. ಈಗಲೂ ಕೂಡ ಅವನ ಜೀವನದಲ್ಲಿ ಯಾವುದೇ ರೀತಿ ಬದಲಾವಣೆ ಆಗೋದಿಲ್ಲ. ಅದೇ ರೀತಿ ಸಮಸ್ಯೆಗಳು, ಅದೇ ರೀತಿ ಜೀವನದಲ್ಲಿ ಜಿಗುಪ್ಸೆಗಳು ಇದ್ದೇ ಇರ್ತವೆ. ಒಂದು ದಿನ ಅವನು ಹೀಗೆ ಪೂಜೆ ಮಾಡ್ತಾ ಇರ್ಬೇಕಾದ್ರೆ ದಿನನಿತ್ಯ ಲೋಬಾನವನ್ನ, ಊದ್ಬತ್ತಿಯನ್ನ ಬೆಳಗ್ತಾ ಇರ್ತಾನಲ್ಲ, ಅದ್ರ ಹೊಗೆಯ ಬಗ್ಗೆ ಅವನು ಗಮನ ಹರಿಸಿರೋದಿಲ್ಲ. ಒಂದು ದಿನ ಇದ್ದಕ್ಕಿದ್ದ ಹಾಗೆ ಅವನು ಕೃಷ್ಣನಿಗೆ ಲೋಬಾನವನ್ನ ಹಾಕ್ಬೇಕಾದ್ರೆ ತುಂಬಾ ಪ್ರಮಾಣದ ಹೊಗೆ ಮೇಲ್ಗಡೆ ಹೋಗ್ತಾ ಇರತ್ತೆ. ಅವನು ಅದನ್ನ ಗಮನಿಸ್ತಾನೆ, ಅಯ್ಯೋ ಇಷ್ಟೊಂದು ಹೊಗೆ ಹೋಗ್ತಾ ಇದೆಯಲ್ಲ, ಅಲ್ಲಿ ನಾನು ಬಾಬಾನ ಫೋಟೋನೂ ಇಟ್ಟಿದ್ದೀನಿ, ಮೂರ್ತಿನೂ ಇಟ್ಟಿದ್ದೀನಿ, ಇದರಿಂದ ಅವರಿಗೆ ಉಸಿರುಗಟ್ಟುತ್ತೋ ಏನೋ, ಸಮಸ್ಯೆ ಆಗುತ್ತೋ ಏನೋ, ಈ ಹೊಗೆಯಿಂದ ಅವರಿಗೆ ಉಸಿರಾಡ್ಲಿಕ್ಕೆ ಕಷ್ಟ ಆಗುತ್ತೋ ಏನೋ. 1 ವರ್ಷದಿಂದ ನಾನು ಇದೇ ರೀತಿ ಧೂಪವನ್ನ ಹಾಕ್ತಾ ಇದ್ದೀನಿ, ಊದ್ಬತ್ತಿಯನ್ನ ಬೆಳಗ್ತಾ ಇದ್ದೀನಿ, ಇದರ ಹೊಗೆ ನೇರವಾಗಿ ಹೋಗಿ ಬಾಬಾರವರ ಫೋಟೋ ಮತ್ತೆ ಮೂರ್ತಿಗೆ ಹೋಗ್ತಾ ಇದೆ, ಇದರಿಂದ ಅವರಿಗೆ ಎಷ್ಟು ತೊಂದರೆ ಆಗಿರ್ಬೋದು, ಅವರಿಗೆ 1 ವರ್ಷಗಳ ಕಾಲ ನಾನು ಎಷ್ಟು ಹಿಂಸೆ ಕೊಟ್ನಲ್ಲ ಅಂತೇಳಿ ಅವನಿಗೆ ಅನಿಸ್ಲಿಕ್ಕೆ ಶುರುವಾಗುತ್ತೆ. ಯೋಚಿಸ್ತಾನೆ. ಕ್ಷಣನೇ ಏನ್ ಮಾಡ್ತಾನೆ ಅಂದ್ರೆ, ಕುರ್ಚಿಯನ್ನು ಹಾಕೊಂಡು ಮೇಲೆ ಹತ್ತಿ ತಕ್ಷಣವೇ ಬೇಗ ಬಾಬಾರವರಿಗೆ ಏನಾದ್ರೂ ಸಮಸ್ಯೆ ಆಗ್ತಾ ಇದೆಯಾ ಅಂತ ಹೇಳಿ ಬೇಗ ಬೇಗನೆ ಏನು ಗಂಟು ಕಟ್ಟಿಟ್ಟಿರ್ತಾನಲ್ಲ ಆ ಗಂಟನ್ನ ಬಿಚ್ಚುತ್ತಾನೆ. ಬಿಚ್ಚುತ್ತಿದ್ದ ಹಾಗೆ ಬಾಬಾರವರು ಅವನ ಕೈಗಳನ್ನ ಹಿಡ್ಕೊಂಡ್ಬಿಡ್ತಾರೆ ಸ್ನೇಹಿತರೆ. ಆಗ ಇವನಿಗೆ ತುಂಬಾ ಆಶ್ಚರ್ಯ ಆಗತ್ತೆ. ಆಗ ಇವನು ತಕ್ಷಣನೇ ಬಾಬಾರವರಲ್ಲಿ ಒಂದು ಪ್ರಶ್ನೆಯನ್ನ ಕೇಳ್ತಾನೆ, ನಾನು 2 ವರ್ಷಗಳಿಂದ ನಿಮ್ಮನ್ನು ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಭಕ್ತಿಯಿಂದ ಪೂಜಿಸ್ದೆ, ನೀವು ಆವಾಗ ನನಗೆ ಒಂದು ಸರಿನೂ ಕಾಣಿಸ್ಕೊಳ್ಳೂ ಇಲ್ಲ, ಆದ್ರೆ ಇವಾಗ ನಾನು ನಿಮ್ಮನ್ನು ಎತ್ತಿ ಇಟ್ಟಿದ್ದೀನಿ, ಆದ್ರೂ ಕೂಡ ನಿಮ್ಮನ್ನ ನಾನು ಪೂಜೆನೇ ಮಾಡ್ತಾ ಇಲ್ಲ, ಆದ್ರೆ ನೀವು ಇವಾಗ ಕಂಡ್ಬಿಟ್ಟು ನನ್ನ ಕೈಗಳನ್ನ ಯಾಕೆ ಹಿಡ್ಕೊಂಡಿದ್ದೀರಾ, ನೀವಿದ್ದೀರಾ ಅಂತ ಹೇಳಿ ನೀವು ಯಾಕೆ ನನಗೆ ಈಗ ಸಾಕ್ಷಾತ್ಕಾರವನ್ನ ತೋರಿಸ್ತಾ ಇದ್ದೀರಾ ಅಂತೇಳಿ ಬಾಬಾರವರಿಗೆ ಪ್ರಶ್ನೆಯನ್ನ ಮಾಡ್ತಾನೆ. ಆಗ ಬಾಬಾರವರು ಒಂದೇ ಒಂದು ಮಾತು ಹೇಳ್ತಾರೆ ಸ್ನೇಹಿತರೆ, ನೀನು ಆಗ ನನ್ನನ್ನು ಪೂಜಿಸ್ತಾ ಇದ್ದೆ, ಇಲ್ಲ ಅಂತಲ್ಲ, ಫೋಟೋದಲ್ಲಿ ಮೂರ್ತಿಯಲ್ಲಿ ನನ್ನನ್ನು ಪೂಜಿಸ್ತಾ ಇದ್ದೆ, ಆದ್ರೆ ನಾನು ಇದೀನಿ ಅನ್ನುವ ಭಾವ ನಿನ್ನಲ್ಲಿರ್ಲಿಲ್ಲ. ಕೇವಲ ನೀನು ನಿನ್ನ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳಿಕ್ಕೋಸ್ಕರ ನನ್ನನ್ನು ಆರಾಧನೆಯನ್ನ ಮಾಡ್ತಾ ಇದ್ದೆ. ನಿನಗೆ ಪೂರ್ಣ ಪ್ರಮಾಣದ ನಂಬಿಕೆ ಇರಲಿಲ್ಲ ನಾನು ಇದೀನಿ ಅಂತ ಹೇಳಿ. ಆದ್ರೆ ಈ ಕ್ಷಣದಲ್ಲಿ ನಿನಗೆ ನಾನಿದೀನಿ ಅನ್ನುವ ನಂಬಿಕೆ ಬಂದಿದೆ. ಆದ್ರಿಂದನೇ ನೀನ್ ಹಾಕಿರುವ ಲೋಬಾನದ ಹೊಗೆಯಿಂದ, ಊದ್ಬತ್ತಿಯ ಹೊಗೆಯಿಂದ ನನಗೇನಾದ್ರೂ ತೊಂದರೆ ಆಗ್ತಾ ಇದೆಯಾ ಅಂತ ಹೇಳಿ ನೀನು ನನ್ನನ್ನ ನೋಡ್ಲಿಕ್ಕೆ ಬಂದಿದೀಯಾ ಅಂದ್ರೆ ಈಗ ನೀನು ನನ್ನನ್ನ ಪೂರ್ಣ ಪ್ರಮಾಣದಲ್ಲಿ ನಂಬಿದೀಯಾ, ನಾನು ಇದೀನಿ ಅಂತ ಹೇಳಿ ನಂಬಿದೀಯಾ, ಅದಕ್ಕೋಸ್ಕರನೇ ನನ್ನ ದರ್ಶನ ನಿನಗೆ ಸಿಗ್ತಾ ಇದೆ ಅಂತ ಹೇಳ್ತಾರೆ ಸ್ನೇಹಿತರೆ. ಇದರಲ್ಲಿ ಅರ್ಥ ಏನಿದೆ ಹೇಳ್ರಿ? ಅರ್ಥ ಮಾಡ್ಕೊಳ್ಳೋ ಅಂತ ವಿಚಾರನೆ ಸ್ನೇಹಿತರೆ. ಅಂದ್ರೆ ಕರ್ಮಕ್ಕನುಸಾರವಾಗಿ ನಮ್ಗೆ ಮೊದಲು ಜೀವನದಲ್ಲಿ ಒಳ್ಳೆಯ ಫಲಗಳು ಸಿಕ್ಕಿರ್ತವೆ. ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನದ ತುಂಬೆಲ್ಲ ಸಂತೋಷ, ಖುಷಿ, ಸಮೃದ್ಧಿ ತುಂಬಿರುತ್ತೆ. ಅದೇ ನಮ್ಮ ಸಂಚಿತ ಕರ್ಮದ ಪ್ರಕಾರ ನಮ್ಮ ಹಿಂದಿನ ಜನ್ಮದ ಪಾಪಕ್ಕೆ ಅನುಸಾರವಾಗಿ, ಕರ್ಮಕ್ಕೆ ಅನುಸಾರವಾಗಿ ನಾವು ಮಧ್ಯಂತರದಲ್ಲಿ ನಮ್ಗೆ ಕಷ್ಟಗಳು ಕಾಡ್ಲಿಕ್ಕೆ ಶುರುವಾಗ್ತವೆ. ಆಗ ನಾವು ದೇವರ ಮೊರೆ ಹೋಗ್ತೀವಿ ಅಲ್ವಾ? ದೇವರ ಮೊರೆ ಹೋದಾಗ ಏನ್ ಮಾಡ್ತೀವಿ? ಕಷ್ಟಗಳ ಬಗ್ಗೆನೇ ಚಿಂತಿಸ್ತಾ ಇರ್ತೀವಿ. ಯಾರೋ ಹೇಳಿದ್ರು ಅದಕ್ಕೆ ನಾನು ಪೂಜಿಸ್ತಾ ಇದ್ದೀನಿ ಅಷ್ಟೇ, ಒಳ್ಳೇದಾಗತ್ತೆ ಅಂತ ಹೇಳಿದರೆ, ಕಷ್ಟಗಳೆಲ್ಲ ಕಡಿಮೆ ಆಗತ್ತೆ ಅಂತ ಹೇಳಿದರೆ ಅದಕ್ಕೋಸ್ಕರನೇ ನಾನು ಪೂಜೆ ಮಾಡ್ತಾ ಇದ್ದೀನಿ ಅನ್ನೋ ಭಾವದಲ್ಲಿ ಪೂಜೆ ಮಾಡ್ತಾ ಇದ್ದೀವಿ ಹೊರತು ನಾವು ಪೂರ್ಣ ಪ್ರಮಾಣದಲ್ಲಿ ಶರಣಾಗತಿಯನ್ನು ಹೊಂದಿರೋದಿಲ್ಲ, ಅವರಲ್ಲಿ ವಿಶ್ವಾಸವನ್ನು ಇಟ್ಟಿರೋದಿಲ್ಲ. ಇಂತಹ ಸಮಯದಲ್ಲಿ ನಾವು ಎಷ್ಟೇ ಪೂಜಿಸಿದ್ರು ಆರಾಧಿಸಿದ್ರು ನಮಗೆ ಫಲ ಸಿಗೋದಿಲ್ಲ ಸ್ನೇಹಿತರೆ. ಅದೇ ನಾವು ಭಗವಂತ ಇದ್ದಾನೆ, ನನ್ನ ನಂಬಿಕೆಯಾಗಿದ್ದಾನೆ, ನನ್ನ ಆತ್ಮವಿಶ್ವಾಸವಾಗಿದ್ದಾನೆ, ನನ್ನ ಧೈರ್ಯವಾಗಿದ್ದಾನೆ, ನನ್ನ ಜೀವವಾಗಿದ್ದಾನೆ, ನನ್ನ ಉಸಿರಾಗಿದ್ದಾನೆ, ನನ್ನ ಪ್ರತಿಯೊಂದು ಹೆಜ್ಜೆಯಲ್ಲೂ ಅವರು ಇದ್ದಾರೆ ಅನ್ನುವ ಭಾವದೊಂದಿಗೆ ನಾವು ನಮ್ಮ ಅರ್ಥದೊಂದಿಗೆ ನಾವು ಅವರಲ್ಲಿ ಶರಣಾದ್ರೆ ಖಂಡಿತ ಅದೇ ರೀತಿಯ ಪ್ರಗತಿ ನಮ್ಮ ಜೀವನದಲ್ಲಿ ಆಗ್ತಾ ಹೋಗುತ್ತೆ, ಅದೇ ರೀತಿಯ ಫಲ ನಮ್ಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಕಥೆಯ ಸಾರ ನಿಮ್ಗೆ ಅರ್ಥ ಆಯ್ತಾ? ಅಂದ್ರೆ ದೇವರನ್ನ ಕೇವಲ ಮೂರ್ತಿ ಫೋಟೋದಲ್ಲಿ ಇದ್ದಾರೆ ಅಂತ ಹೇಳಿ ಪೂಜೆ ಮಾಡಬೇಡ್ರಿ. ನಮ್ ಜೊತೆಗಿದ್ದಾರೆ ಅನ್ನುವ ಭಾವದೊಂದಿಗೆ, ನನ್ನ ಜೊತೆಗಿದ್ದಾರೆ, ಮುಂದೆ ನನ್ನ ಜೀವನ ಹೇಗಿರ್ಬೇಕು, ನನ್ನ ಭವಿಷ್ಯ ಹೇಗಿರ್ಬೇಕು ಅಂತೇಳಿ ರೂಪಿಸ್ತಾ ಇದ್ದಾರೆ, ಅದರ ಬಗ್ಗೆ ಅವರು ಚಿಂತನೆ ಮಾಡ್ತಾ ಇದ್ದಾರೆ, ನನ್ನನ್ನ ಇಂತಹ ಕಷ್ಟದ ಸಮಯದಲ್ಲಿ ಕೈ ಹಿಡಿದು ನಡೆಸ್ತಾ ಇದ್ದಾರೆ ಅನ್ನುವ ಭಾವದೊಂದಿಗೆ ನಾವು ಅವರಲ್ಲಿ ಸಮರ್ಪಣೆಯಾದಾಗ ಮಾತ್ರ ನಮ್ಮ ಜೀವನದಲ್ಲಿ ಅತ್ಯುನ್ನತ ಸ್ಥಾನಮಾನ ಗೌರವ ನಮ್ಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಇಲ್ಲಿ ನನ್ನ ಮಗ ಅನ್ನೋ ಪ್ರಶ್ನೆ ಬರೋದಿಲ್ಲ. ಅಂದ್ರೆ ಅವನ್ ಸಣ್ಣವನು ಅಲ್ವಾ, 5 ವರ್ಷದನು. ನಾವ್ ಯಾವಾಗ್ಲೂ ಅವನಿಗೆ ಹೇಳಿಲ್ಲ ಆ ರೀತಿ ವಿಚಾರ ಅವನ ಮನ್ಸಲ್ಲಿ ತನ್ನಿಂದ ತಾನೇ ಬಂದಿದೆ ಅಂದ್ರೆ ಅವನ ಮನ್ಸಲ್ಲಿ ಇದೆ ಬಾಬಾ ಇದ್ದಾರೆ, ಅವರಿಗೂ ಜೀವ ಇದೆ, ಅವರು ಆಡಬಲ್ಲರು, ಅವರು ಎಲ್ಲವನ್ನ ನೋಡಬಲ್ಲರು, ಅವರ ಆಟವನ್ನ ನಾನೇ ಆಡ್ತೀನಿ, ಅವರಿಗೆ ಕೈ ಇಲ್ಲ ಅಂದ್ರೆ ಏನಾಯ್ತು, ನಾನೇ ನನ್ನ ಕೈಯರೆ ಚೀಟಿನ ತೆಗೆದು ಬಾಬಾರವರ ಕಣ್ಣುಗಳೆದುರಿಗೆ ತೋರಿಸಿ ನಾನು ಆಟ ಆಡ್ತೀನಿ ಅಂತ ಹೇಳಿದ್ನಲ್ಲ, ಅಲ್ಲಿಗೆ ನಾವು ತಿಳಿಯಬೇಕಾದ ವಿಚಾರ ಏನಪ್ಪ ಅಂದ್ರೆ ಆ ಮಗುವಿನ ಮನಸ್ಸಲ್ಲಿ ಬಾಬಾ ಇದ್ದಾರೆ. ಆ ಮಗುವಿನ ಮನಸ್ಸಲ್ಲಿ ಏನ್ ವಿಚಾರ ಇದೆ? ಬಾಬಾ ನಮ್ಮ ಜೊತೆಗಿದ್ದಾರೆ ಅನ್ನುವ ಭಾವ ಇದೆ ಅಲ್ವಾ? ನಮ್ಮ ಎಲ್ಲ ಆಗು ಹೋಗುಗಳನ್ನ ನೋಡ್ತಾರೆ, ನಮ್ಮ ಜೊತೆ ಆಟ ಆಡ್ಲಿಕ್ಕೂ ಬರ್ತಾರೆ, ನಮ್ಮ ಕಷ್ಟದಲ್ಲಿ ನಮ್ಮನ್ನ ಕೈ ಹಿಡಿತಾರೆ, ನಾನು ಬಿದ್ದಾಗ ನನ್ನನ್ನು ಎತ್ತುತ್ತಾರೆ, ಜೊತೆ ಯಾವಾಗ್ಲೂ ಇರ್ತಾರೆ ಅನ್ನುವ ಭಾವ ಅವನ ಜೊತೆಗಿದೆ ಅಂತಾನೆ ಅರ್ಥ ಸ್ನೇಹಿತರೆ. ಅವನು ಕೂಡ ಅದೇ ರೀತಿ ಅನ್ಕೊಳ್ತಾನೆ ಯಾವಾಗ್ಲೂ. ನನ್ನ ಮಗಳಿದ್ದಾಳಲ್ಲ, ನಾವೆಲ್ಲ TV ರೂಮಲ್ಲಿ ಕೂತ್ಕೊಂಡಾಗ ಒಳಗಡೆ ಹೋಗ್ಲಿಕ್ಕೆ ಹೆದರ್ತಾಳೆ. ಆಗ ಇವನು, ಏ ಬಾರೆ ನಾನು ಕರ್ಕೊಂಡು ಹೋಗ್ತೀನಿ ನಿನಗೆ, ಬಾಬಾ ಇದ್ದಾರೆ ಕಣೆ ನಮ್ಮ ಮನೆಯಲ್ಲಿ, ಯಾಕೆ ಹೆದರ್ಬೇಕೆ ಅಂತೇಳಿ ಕರ್ಕೊಂಡು ಹೋಗ್ತಾನೆ.
ಇದ್ದಲ್ಲಿ ದೆವ್ವ ಬರಕ್ಕೆ ಸಾಧ್ಯ ಏನೇ, ಬಾರೆ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಅವ್ರ ಜೊತೆಗೆ ಹೋಗ್ತಾನೆ ಸ್ನೇಹಿತರೆ. ಅಂದ್ರೆ ಇದನ್ನೆಲ್ಲ ನಾವು ಹೇಳ್ಕೊಡಲ್ಲ ಮಕ್ಕಳಿಗೆ. ಅಂದ್ರೆ ನಮ್ಮ ಮಕ್ಕಳಲ್ಲಿ ನಾವೊಂದು ನಂಬಿಕೆಯನ್ನ ಮೂಡಿಸೋ ಕೆಲಸವನ್ನ ಮಾಡಿರ್ತೀವಲ್ವಾ, ಆರಾಧನೆ ಮಾಡಿರ್ತೀವಿ, ಪೂಜೆ ಮಾಡಿರ್ತೀವಿ. ಅವ್ರು ಕೇಳಿದಾಗ ಬಾಬಾನನ್ನ ಆರಾಧನೆ ಮಾಡ್ಬೇಕಪ್ಪ, ಪೂಜೆ ಮಾಡಬೇಕು, ಗುರು ಅವರು ನಮ್ಮ ಕೈ ಹಿಡಿದು ನಡೆಸ್ತಾರೆ, ನಮ್ಮ ಜೀವನದಲ್ಲಿ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಾರೆ, ಯಾವಾಗಲೂ ನೀನು ಅವರನ್ನ ನೆನಪು ಮಾಡ್ಕೋ, ಬಿದ್ದಾಗ ನೆನಪು ಮಾಡ್ಕೋ, ಎಲ್ಲಾದ್ರೂ ನಿನಗೆ ಭಯ ಆದಾಗ ನೆನಪು ಮಾಡ್ಕೋ, ಯಾರಾದ್ರೂ ನಿನಗೆ ಹಿಂಸೆ ಕೊಡ್ತಾ ಇದ್ದಾರೆ ಅಂದ್ರೆ ಬಾಬಾರವರ ಸ್ಮರಣೆ ಮಾಡ್ಕೋ, ಈ ರೀತಿ ಎಲ್ಲ ನಾವು ಹೇಳಿರ್ತೀವಲ್ವಾ, ಅದು ಅವರ ಮನಸ್ಸಿನಲ್ಲಿ ಆಳವಾಗಿ ಉಳಿದಿರತ್ತೆ. ಅದ್ರ ಬಗ್ಗೆನೇ ಅವರು ಚಿಂತನೆ ಮಾಡ್ತಾ ಇರ್ತಾರೆ. ಆಗ ಅವರ ಸುಪ್ತ ಮನಸ್ಸಿದೆಯಲ್ಲ, ಆ ಸಂದೇಶಗಳನ್ನ ಬಾಬಾರವರಿಗೆ ಅಂದ್ರೆ ಬ್ರಹ್ಮಾಂಡಕ್ಕೆ ಕಳಿಸ್ತಾ ಇರ್ತಾರೆ. ನೀವಿದೀರಾ ಅಂತ ಹೇಳಿ ಮಗು ನಂಬ್ತಾ ಇದೆ, ನೀವು ಅವನ ಜೊತೆ ಸದಾ ಇದ್ದೀರಾ ಅಂತೇಳಿ ಆ ಮಗು ನಂಬಿದೆ, ಅವನಿಗೆಲ್ಲ ಒಳ್ಳೇದಾಗ್ತಾ ಇರೋದಕ್ಕೆ ನೀವೇ ಕಾರಣ ಅಂತೇಳಿ ನಂಬ್ತಾ ಇದೆ. ಹಾಗೆ ನೀವು ಅವನನ್ನ ಅನವರತ ರಕ್ಷಣೆ ಮಾಡ್ತಾ ಇದ್ದೀರಾ ಅಂತೇಳಿ ಆ ಮಗು ನಂಬ್ತಾ ಇದೆ. ಅವನಿಗೆ ಭಯ ಆದಾಗ್ಲೆಲ್ಲ ಧೈರ್ಯವಾಗಿ ಅವನ ಜೊತೆಗಿದ್ದೀರಾ, ಅವನು ಬಿದ್ದಾಗ್ಲೆಲ್ಲ ಎತ್ತಲಿಕ್ಕೆ ರಕ್ಷಣೆಯಾಗಿ ನೀವಿದ್ದೀರಾ, ಏನಾದ್ರೂ ನೋವು ಆದಾಗ ಆ ನೋವನ್ನು ನಿವಾರಣೆ ಮಾಡ್ಲಿಕ್ಕೆ ನೀವಿದ್ದೀರಾ ಅಂತೇಳಿ ಆ ಮಗು ಬಲವಾಗಿ ನಂಬಿದೆ, ಅಂದ್ರೆ ಬಲವಾಗಿ ನಂಬಿದೆ ಅಂತೇಳಿ ಈ ರೀತಿ ಸಂದೇಶ ಹೋಗ್ತಾ ಇರತ್ತೆ. ನಾವು ಯಾವ ರೀತಿಯ ಸಂದೇಶಗಳನ್ನ ಕಳಿಸ್ತಾ ಇರ್ತೀವೋ ಸೂಕ್ತ ಮನಸ್ಸಿನ ಮೂಲಕ ಈ ಬ್ರಹ್ಮಾಂಡಕ್ಕೆ ಅದೇ ಸತ್ಯವಾಗಿ ಬದಲಾಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ಮಕ್ಕಳ ಮನಸ್ಸಲ್ಲಿ ಯಾವತ್ತೂ ಭಯ ಬಿತ್ತಬಾರ್ದು, ಧೈರ್ಯ ಆತ್ಮವಿಶ್ವಾಸವನ್ನ ಬಿತ್ತಬೇಕು. ನಾವು ತಂದೆ ತಾಯಿಯಾಗಿ ಆಸ್ತಿ ಮನೆ ಏನ್ ಕೊಡ್ತೀವೋ ಇಲ್ವೋ, ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ, ಧೈರ್ಯ, ಆತ್ಮವಿಶ್ವಾಸವನ್ನ ತುಂಬ ಹೋಗ್ಬೇಕು. ಒಂದು ವೇಳೆ ನಾವು ಮಾಡಿಟ್ಟಿರುವ ಆಸ್ತಿ ಯಾವುದೋ ರೀತಿಯಲ್ಲಿ ಕಳೆದು ಹೋಯ್ತು ಅಂದ್ರು ಅದಕ್ಕೆ ಅವರು ಕುಗ್ಗಿ ಕುಸಿದು ಜೀವನದಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ಳೋ ಅಂತೆ ಬೆಳೆಸಬಾರ್ದು ಮಕ್ಕಳನ್ನ. ಇರ್ಲಿ ಬಿಡು, ಕಳೆದು ಹೋಗಿದ್ದು ಹೋಗ್ಲಿ, ನಾನು ಅದನ್ನ ಸಂಪಾದಿಸಬಲ್ಲೆ ಅನ್ನುವ ಧೈರ್ಯ ನನ್ನಲ್ಲಿದೆ ಅನ್ನುವ ಆತ್ಮವಿಶ್ವಾಸ ಅವನಲ್ಲಿರುವಂತೆ ನಾವು ನೋಡ್ಕೊಳ್ಳೋ ಹಾಗೆ ಅವನಲ್ಲಿರುವಂತೆ ನಾವು ಬೆಳೆಸ್ಬೇಕು ಸ್ನೇಹಿತರೆ. ಆಗ ಆ ಮಗು ಜೀವನದಲ್ಲಿ ಯಾವತ್ತೂ ಕುಗ್ಗೋದಿಲ್ಲ. ನಮ್ಮ ಮಕ್ಕಳನ್ನ ನಾವು ಆ ರೀತಿ ಬೆಳೆಸಿದೀವಿ ಅಂತಲ್ಲ, ನಾವು ತಂದೆ ತಾಯಿಯಾಗಿ ನಾವು ನಮ್ಮ ಮಕ್ಕಳಿಗೆ ಒಳ್ಳೆಯ ರೀತಿಯಲ್ಲಿ ಸಂಸ್ಕಾರ ಸಂಸ್ಕೃತಿ ಕೊಟ್ಟು ಬೆಳೆಸಿರ್ತೀವಿಲ್ಲ ಅಂತಲ್ಲ, ಅವರಿಗೂ ಒಂದು ಕರ್ಮ ಅಂತ ಇದ್ದೇ ಇರುತ್ತೆ ಸ್ನೇಹಿತರೆ. ಸಣ್ಣವರಿದ್ದಾಗಲೇ ನಾವು ಈ ಪ್ರಯತ್ನ ಮಾಡಿದಾಗ ಏನಾಗುತ್ತೆ ಅಂದ್ರೆ ಅವರ ಮನಸ್ಸಲ್ಲಿ ಅಚ್ಚಳಿಯದೆ ಉಳಿಯುತ್ತೆ. ನಮ್ಮ ಮನೆಯ ಸಂಸ್ಕಾರದ ಮೂಲಕ ನಮ್ಮ ಮೂಲಕ ಆ ಮಗುವಿಗೆ ಏನ್ ಕೊಡ್ತೀವೋ ಅದು ಅಚ್ಚಳಿಯದೆ ಅವರ ಮನಸ್ಸಲ್ಲಿ ಶಾಶ್ವತವಾಗಿ ಉಳಿಯುತ್ತೆ ಸ್ನೇಹಿತರೆ. ಅಂದ್ರೆ ಬೆಳೀತಾ ಬೆಳೀತಾ ಅವನು ಸ್ವಲ್ಪ ಆಟ ಓಟ ಈ ಓದಿನ ವಿಚಾರದಲ್ಲಿ ಅದು ಮರ್ತೋಗಿರ್ಬೋದು, ಆದ್ರೆ ಅವನ ಸುಪ್ತ ಮನಸ್ಸು ಅದನ್ನ ಜಾಗೃತವಾಗಿಟ್ಕೊಂಡಿರುತ್ತೆ. ಹಾಗಾಗಿ ಯಾವಾಗಲೂ ನಮ್ಮ ಮಕ್ಕಳಿಗೆ ನಾವು ಏನ್ ಕೊಡ್ತೀವೋ ಅನ್ನೋದ್ರ ಬಗ್ಗೆ ಯೋಚಿಸ್ಬೇಕು. ಹಾಗಾಗಿ ಮಕ್ಕಳೆದುರಿಗೆ ಯಾವುದೇ ರೀತಿ ಜಗಳಗಳನ್ನ ಮಾಡಬಾರ್ದು, ಬೇರೆಯವ್ರ ಬಗ್ಗೆ ಮಾತಾಡಬಾರ್ದು, ಕೆಟ್ಟ ನಿಂದನೆಯನ್ನ ಮಾಡಬಾರ್ದು, ಇನ್ನೊಬ್ರ ಬಗ್ಗೆ ಆಡ್ಕೊಂಡು ನಗ್ಬಾರ್ದು. ನಾವು ಇದನ್ನೆಲ್ಲ ಮಾಡ್ತಾ ಮಾಡ್ತಾ ಹೋದಾಗ ನಮ್ಮ ಮಕ್ಕಳು ಅದನ್ನ ಅನುಕರಣೆ ಮಾಡ್ತಾ ಬರ್ತಾರೆ. ಅದೇ ನಾವು ಒಳ್ಳೆ ವಿಚಾರಗಳನ್ನ ನಮ್ಮ ಮಕ್ಕಳೆದುರಿಗೆ ಮಾತಾಡ್ತಾ ಭಗವಂತ ಇದ್ದಾನೆ, ಅವನಲ್ಲಿ ಶರಣಾದ್ರೆ ಅವರು ನಮ್ಮ ಕೈ ಹಿಡಿದು ನಡೆಸ್ತಾರೆ, ಎಲ್ಲ ಸಮಯಗಳಲ್ಲೂ ನಮ್ಮ ಜೊತೆಗಿರ್ತಾರೆ ಧೈರ್ಯವಾಗಿ ಅಂತ ಹೇಳಿ ನಾವು ಬೆಳೆಸ್ತಾ ಹೋದಾಗ ಅವರಲ್ಲಿ ಒಂದು ಧೈರ್ಯ, ಆತ್ಮವಿಶ್ವಾಸ ಬೆಳೀತಾ ಹೋಗುತ್ತೆ. ಇದರಿಂದ ಅವರ ಜೀವನದಲ್ಲಿ ಒಂದು ಭರವಸೆ ನೆಲೆಯಾಗತ್ತೆ. ಆ ಭರವಸೆ ಅವರ ಭವಿಷ್ಯವಾಗಿ ಅವರಿಗೆ ಬೆಳಕಾಗತ್ತೆ ಸ್ನೇಹಿತರೆ. ಉದಾಹರಣೆ ನನ್ನ ಮಗನ ಕೊಟ್ಟೆ ಅಂತಲ್ಲ, ಅಂದ್ರೆ ಅವತ್ತು ಅವ್ನು ಮಾತಾಡಿದ ವಿಚಾರ ನನ್ಗೆಲ್ಲೋ ಒಂದು ರೀತಿಯಲ್ಲಿ ಖುಷಿ ಕೊಡ್ತು. ಅಂದ್ರೆ ಏನ್ ಗೊತ್ತಾ, ನನ್ ಮಗನ್ ಮನ್ಸಲ್ಲಿ ಬಾಬಾ ಇದಾರಲ್ಲ, ನನ್ ಮಗನ್ ಮನಸ್ಸಲ್ಲಿ ಅಚ್ಚಳಿಯದೆ ಬಾಬಾ ಇದಾರಲ್ಲ ಬಾಬಾ ಇದ್ದಾರೆ ಕಣೆ, ಅವ್ರು ನಮ್ಮ ಜೊತೆಗೆ ಆಡ್ತಾರೆ ಅಂತ ಹೇಳಿದ್ನಲ್ಲ, ಆ ಮಾತು ನನಗೆ ತುಂಬಾ ಖುಷಿ ಕೊಡ್ತು ಸ್ನೇಹಿತರೆ. ಇದ್ದಾರೆ ಅಂತ ಹೇಳಿ ಒಪ್ಕೊಂಡಿದ್ದಾನಲ್ಲ, ಇಡೀ ಜೀವನ ನನ್ನ ಮಗನ ಜೊತೆ ಬಾಬಾ ಇರ್ತಾರೆ ಅನ್ನೋ ವಿಶ್ವಾಸ ಅವನಿಗಿದೆ ಅಂದ್ರೆ ಖಂಡಿತ ಅದು ಅವನ ಭರವಸೆಯಾಗಿ ಕೊನೆಯವರೆಗೂ ಉಳಿಯುತ್ತೆ ಅನ್ನುವ ಒಂದು ಆತ್ಮತೃಪ್ತಿ ನನಗೆ ಅವತ್ತು ಸಿಕ್ತು ಸ್ನೇಹಿತರೆ. ಆಗ ನನಗೆ ಮೊದಲು ನೆನಪು ಬಂದಿದ್ದೇ ಈ ಕತೆ. ಇನ್ನೊಮ್ಮೆ ಆ ಕಥೆಯನ್ನು ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ. ಈ ವಿಚಾರ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಅಂದರೆ ಇದು ಕೇಳಲಿಕ್ಕೆ ಏನೋ ಒಂಥರ ಅನ್ಸ್ಬೋದು, ಆದರೆ ಇದರ ಅರ್ಥವನ್ನು, ಒಳ ಅರ್ಥವನ್ನು ನೀವು ನಿಗೂಢವಾಗಿ ಒಂದು 5 ನಿಮಿಷಗಳ ಕಾಲ ಚಿಂತನೆ ಮಾಡಿರಿ. ಅಡುಗೆ ಮಾಡ್ತಾ ಚಿಂತನೆ ಮಾಡಿರಿ, ನೀವು ನೆಲ ಒರೆಸ್ತಾ ಚಿಂತನೆ ಮಾಡಿರಿ, ಪಾತ್ರೆ ತೊಳಿತಾ ಚಿಂತನೆ ಮಾಡಿರಿ, ಭಗವಂತನ ಪೂಜೆ ಮಾಡ್ತಾ ಚಿಂತನೆ ಮಾಡಿರಿ, ಓಡಾಡ್ತಾ ಚಿಂತನೆ ಮಾಡಿರಿ. ಇದು ಸರಿ ಅಂತ ಹೇಳಿ ನಿಮ್ಗೆ ಅನ್ಸುತ್ತೆ. ಅಂದರೆ ನಾವು ಯಾವುದೇ ದೇವರನ್ನ ಪೂಜೆ ಮಾಡಲಿ, ಕೇವಲ ಮನೆಯಲ್ಲಿದ್ದಾರೆ, ಮೂರ್ತಿಯಲ್ಲಿದ್ದಾರೆ, ಹಾಗೆ ಫೋಟೋದಲ್ಲಿದ್ದಾರೆ ಅನ್ನುವ ಭಯದಿಂದ ಪೂಜೆ ಮಾಡಬಾರ್ದು. ಅವರು ನಮ್ಮ ಮನೆಯಲ್ಲಿದ್ದಾರೆ ಅಂದ್ರೆ ಅವ್ರು ನಮ್ಮ ಜೊತೆಗಿದ್ದಾರೆ ಅನ್ನುವ ಭಾವದೊಂದಿಗೆ ನಾವು ಅವರನ್ನ ಪೂಜಿಸಿದಾಗ ಅದೇ ರೀತಿಯ ಫಲಗಳು ನಮ್ಮ ಜೀವನದುದ್ದಕ್ಕೂ ನಮಗೆ ಸಿಗ್ತಾ ಹೋಗ್ತವೆ ಸ್ನೇಹಿತರೆ. ಇದು ನಿಮಗೆ ಇಷ್ಟವಾಗಿದೆ ಅಂತೇಳಿ ಅನ್ಕೊಳ್ತೀನಿ. ಹಾಗೆ ಸ್ನೇಹಿತರೆ, ನವರಾತ್ರಿಯ ದುರ್ಗಾದೇವಿಯ 5ನೇ ಅವತಾರವಾದ ಸ್ಕಂದ ಮಾತೆಯ ಬಗ್ಗೆ ಇವತ್ತು ಸಣ್ಣದಾಗಿ ಸಂಕ್ಷಿಪ್ತವಾಗಿ ವಿಚಾರ ತಿಳಿಸ್ತೀನಿ ಸ್ನೇಹಿತರೆ. ಪಂಚಮಿ ತಿಥಿಯ ಅಧಿದೇವತೆಯಾದ ಸ್ಕಂದ ದೇವಿಯ ಆರಾಧನೆಯನ್ನ ನಾವು ಮಾಡಬೇಕು. ಇದರ ಮುಹೂರ್ತ ಯಾವಾಗಿದೆ ಅಂದ್ರೆ ಬೆಳಗ್ಗೆ, ಅಂದ್ರೆ ನಾಳೆ ಬೆಳಗ್ಗೆ ಪಂಚಮಿ ತಿಥಿ ಎಷ್ಟೊತ್ತಿಗೆ ಶುರುವಾಗುತ್ತೆ ಅಂದ್ರೆ 9:47 ಪಂಚಮಿ ತಿಥಿ ಶುರುವಾಗುತ್ತೆ ಸ್ನೇಹಿತರೆ. ಈ ಸಮಯದಲ್ಲಿ ನಾವು ಪೂಜೆಯನ್ನ ಮಾಡ್ಕೊಂಡ್ರೆ ಅತ್ಯಂತ ಶ್ರೇಷ್ಠ ಫಲ ಸಿಗತ್ತೆ. ಸರ್ವಾರ್ಥ ಸಿದ್ಧಿ ಯೋಗ ಬೆಳಗ್ಗೆ 6:16 ಮಹಾನಕ್ಷತ್ರವಾದ ಅನುರಾಧ ನಕ್ಷತ್ರದಲ್ಲಿದೆ. ಈ ಸಮಯದಲ್ಲೂ ಕೂಡ ನಾವು ಪೂಜೆ ಮಾಡಿಕೊಂಡ್ರೆ ಬಹಳ ಒಳ್ಳೆಯ ಫಲ ನಮಗೆ ಸಿಗುತ್ತೆ. ಬ್ರಾಹ್ಮಿ ಮುಹೂರ್ತದ ಪೂಜೆಯನ್ನ ನಾವು ಬನ್ನಿ ಮಹಾಕಾಳಿಗೆ ಪೂಜೆ ಮಾಡ್ಕೊಳ್ಬೇಕು ಸ್ನೇಹಿತರೆ. ಮನೆಯಲ್ಲೂ ಕೂಡ ಪೂಜೆಯನ್ನ ಮಾಡ್ಕೊಳ್ಬೋದು. ಈ ಸಮಯದಲ್ಲಿ ಮಾಡ್ಕೊಳಕ್ಕಾಗ್ಲಿಲ್ಲ ಅಂದ್ರೆ ಈ ಎರಡು ಮುಹೂರ್ತಗಳಲ್ಲೂ ಕೂಡ ನಾವು ದೇವಿಯ ಆರಾಧನೆಯನ್ನ ಮಾಡ್ಕೊಳ್ಬೋದು. ಹಾಗೆ ಸಂಜೆ ಸಮಯದಲ್ಲಿ ಗೋಧೂಳಿ ಲಗ್ನದಲ್ಲಿ ಅಂದ್ರೆ ಸಂಜೆ 6 ಗಂಟೆಯಿಂದ 7 ಗಂಟೆ ಒಳಗೆ ನಾವು ದೇವಿಯ ಆರಾಧನೆಯನ್ನ ಪಾರಾಯಣವನ್ನ ಮಾಡ್ಕೊಳ್ಬೋದು. ಪುರಾಣದ ಪ್ರಕಾರ ಈ ನವರಾತ್ರಿಯ 5ನೇ ದಿನ ಬಹಳ ಮಹತ್ವವುಳ್ಳದ್ದು ಎಂದು ತಿಳಿಸಲಾಗಿದೆ. ದಿನ ಸ್ಕಂದ ಮಾತೆಯ ಪೂಜೆ ಆರಾಧನೆ ಮಾಡೋದ್ರಿಂದ ಆದಿಶಕ್ತಿಯ ಸಂಪೂರ್ಣ ಅನುಗ್ರಹ ಆಶೀರ್ವಾದದ ಜೊತೆಗೆ ಕಾರ್ತಿಕೇಯನ ಆರಾಧನೆ ಮಾಡಿದ ಪುಣ್ಯ ಕೂಡ ಪ್ರಾಪ್ತಿಯಾಗತ್ತೆ. ಹಾಗೆ ಸುಬ್ರಹ್ಮಣ್ಯನ ಅನುಗ್ರಹ ಆಶೀರ್ವಾದ ಕೂಡ ನಮಗೆ ಸಿಗತ್ತೆ ಸ್ನೇಹಿತರೆ. ದುರ್ಗಾದೇವಿಯು ತನ್ನ ಸ್ಕಂದ ಮಾತಾ ಅವತಾರದಲ್ಲಿ 4 ತೋಳುಗಳನ್ನ ಹೊಂದಿದ್ದಾಳೆ. ಇದರಲ್ಲಿ ಒಂದು ಕೈಯಿಂದ ಮಗುವಿನ ರೂಪದ ಸುಬ್ರಹ್ಮಣ್ಯ ಸ್ವಾಮಿ ಅಂದ್ರೆ ಕಾರ್ತಿಕೇಯನನ್ನ ಹಿಡಿದಿರ್ತಾಳೆ. ಇನ್ನೊಂದು ಕೈಯಲ್ಲಿ ವರದ ಮುದ್ರೆಯನ್ನ ಹೊಂದಿದ್ದಾಳೆ, ತನ್ನ ಭಕ್ತರನ್ನ ಆಶೀರ್ವದಿಸುತ್ತಿದ್ದಾಳೆ. ಇನ್ನೆರಡು ಕೈಯಲ್ಲಿ ಕಮಲದ ಹೂಗಳನ್ನ ಹಿಡಿದಿದ್ದಾಳೆ. ಸಿಂಹಾರೂಢಳಾಗಿ ಸಂಚರಿಸ್ತಾ ಇದ್ದಾಳೆ. ಈ ವಿಶೇಷವಾದ ದುರ್ಗೆಯ ಅವತಾರವನ್ನ ಸ್ಕಂದಮಾತಾದೇವಿ ಎನ್ನುತ್ತಾರೆ ಸ್ನೇಹಿತರೆ. ಈ ಸ್ಕಂದಮಾತಾದೇವಿ ಬುಧ ಗ್ರಹದ ಅಧಿಪತಿಯಾಗಿದ್ದಾಳೆ. ಬುಧ ಗ್ರಹ ಬುದ್ಧಿಗೆ ಒಡೆಯನಾಗಿದ್ದಾನೆ. ಚಾತುರ್ಯ, ಕಲೆಗೆ ಸಂಬಂಧಿಸಿದ ವಿಚಾರ, ಬುದ್ಧಿವಂತಿಕೆ, ವ್ಯವಹಾರ ವ್ಯಾಪಾರದಲ್ಲಿ ನಾವು ಗಳಿಸುತ್ತಿರುವ ಹಣಕ್ಕೆ ಬುದ್ಧಿಕಾರಕನಾದ ಬುಧ ಗ್ರಹನ ಆಶೀರ್ವಾದ ಇರಲೇಬೇಕು ಸ್ನೇಹಿತರೆ. ಅಂದ್ರೆ ನಾವೊಂದು ವ್ಯಾಪಾರ ವ್ಯವಹಾರವನ್ನ ಮಾಡ್ತಾ ಇದ್ದೀವಿ ಅಂದ್ರೆ ಅಲ್ಲಿ ನಾವು ಬುದ್ಧಿವಂತಿಕೆಯಿಂದ ಆ ವ್ಯವಹಾರವನ್ನ ವ್ಯಾಪಾರವನ್ನ ಮಾಡ್ತಾ ಇದ್ದೀವಿ ಅಂದ್ರೆ ಅದಕ್ಕೆ ಕಾರಣ ಬುಧ ಗ್ರಹನ ಆಶೀರ್ವಾದ ಸ್ನೇಹಿತರೆ. ಹಾಗಾಗಿ ಮಕ್ಕಳಲ್ಲಿ ಬುದ್ಧಿವಂತಿಕೆ ಕಡಿಮೆ ಇದ್ರೆ, ಅಲ್ಲಿ ಬುದ್ಧಿವಂತಿಕೆ ಕಡಿಮೆ ಇದೆ, ಓದಿನಲ್ಲಿ ಏಕಾಗ್ರತೆ ಕಡಿಮೆ ಇದೆ ಅಂದ್ರೆ ಅಲ್ಲಿಗೆ ಬುಧ ಗ್ರಹದ ಅನುಗ್ರಹ ಆಶೀರ್ವಾದ ಅವನ ಜಾತಕದಲ್ಲಿ ಅಷ್ಟು ಬಲವಾಗಿ ಇಲ್ಲ ಅಂತಾನೆ ಅರ್ಥ ಮಾಡ್ಕೊಳ್ಬೇಕು. ಇಂತಹ ಸಮಯದಲ್ಲಿ ನೀವು ಬುಧವಾರ ಹೆಸರು ಕಾಳಿನ ದಾನವನ್ನ ಬ್ರಾಹ್ಮಣರಿಗೆ ಮಾಡಬೇಕು ಸ್ನೇಹಿತರೆ. ಬುಧ ಗ್ರಹನಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಬಂದ್ರೆ ನಿಮ್ಮ ಮಗುವಿನಲ್ಲಿ ಏಕಾಗ್ರತೆ, ಬುದ್ಧಿವಂತಿಕೆ ಹೆಚ್ಚಾಗ್ತಾ ಹೋಗುತ್ತೆ. ಹೀಗೆ ಮಾಡೋದ್ರಿಂದ ಬುಧ ಗ್ರಹದ ದೋಷ ಕೂಡ ಸಂಪೂರ್ಣವಾಗಿ ದೂರವಾಗುತ್ತೆ. ಸಂತಾನ ಫಲದ ನಿರೀಕ್ಷೆಯಲ್ಲಿದ್ದವರು ಕೂಡ ಬುಧನ ಅನುಗ್ರಹ ಆಶೀರ್ವಾದವನ್ನ ಪಡೆದುಕೊಳ್ಳೇಬೇಕಾಗತ್ತೆ. ಈ ರೀತಿ ನಾವು ಹೆಸರು ಕಾಳಿನ ದಾನವನ್ನ ನಾಳೆ ಮಾಡೋದ್ರಿಂದ ಖಂಡಿತ ಬುಧನ ಅನುಗ್ರಹ ಆಶೀರ್ವಾದ ಪ್ರಸನ್ನತೆಗೆ ಕಾರಣವಾಗ್ತೀವಿ. ಹಾಗೆ ನಮಗೆ ಸಂತಾನ ಭಾಗ್ಯದ ಫಲ ಕೂಡ ಪ್ರಾಪ್ತಿಯಾಗುತ್ತೆ. ಹಾಗೆ ನಮ್ಮ ಮಕ್ಕಳಲ್ಲಿ ವಿದ್ಯಾಭ್ಯಾಸ ಏಕಾಗ್ರತೆ ಹೆಚ್ಚಾಗತ್ತೆ. ಹಾಗೆ ನಾವು ಮಾಡ್ತಾ ಇರೋ ವ್ಯವಹಾರಗಳಲ್ಲಿ ಅಭಿವೃದ್ಧಿಯನ್ನು ನಾವು ಕಾಣಬಹುದು. ಯಾಕಂದ್ರೆ ಬುಧ ಗ್ರಹ ವಾಕ್ಚಾತುರ್ಯ, ಕಲೆಗೆ ಸಂಬಂಧಿಸಿದ, ಬುದ್ಧಿವಂತಿಕೆಗೆ ಸಂಬಂಧಿಸಿದ ಗ್ರಹವಾಗಿದೆ. ಹಾಗಾಗಿ ನಮ್ಮ ಜೀವನದಲ್ಲಿ ಇವೆಲ್ಲ ನಮಗೆ ಬೇಕು ಅಂದ್ರೆ ಬುಧನ ಅನುಗ್ರಹ ಆಶೀರ್ವಾದ ಬೇಕಾಗತ್ತೆ. ಈ ಬುಧ ಗ್ರಹದ ಅಧಿದೇವತೆಯಾದ ಸ್ಕಂದ ಮಾತಾದೇವಿಯನ್ನ ಈ ನವರಾತ್ರಿಯಲ್ಲಿ ಪಂಚಮಿ ತಿಥಿಯಂದು ಪೂಜಿಸಿದ್ರೆ, ಅಂದ್ರೆ ನಾಳೆ 9 ಗಂಟೆಯಿಂದ 47 ನಿಮಿಷದೊಳಗೆ ಪೂಜಿಸಿ ಸಣ್ಣ ಮಕ್ಕಳನ್ನ ಮನೆಗೆ ಕರೆದು ಬಾಳೆಹಣ್ಣನ್ನ ದಾನವಾಗಿ ಕೊಟ್ರೆ, ಅಂದ್ರೆ ತಿನ್ಲಿಕ್ಕೆ ಕೊಟ್ರೆ, ಅದ್ರ ಜೊತೆಗೆ ಏನಾದ್ರೂ ಸಿಹಿಯನ್ನ ತಿನ್ಲಿಕ್ಕೆ ಕೊಟ್ರೆ ಬುಧ ಗ್ರಹನ ಅನುಗ್ರಹ ಆಶೀರ್ವಾದ ನಮಗೆ ಸಂಪೂರ್ಣವಾಗಿ ಸಿಗುತ್ತೆ. ಸ್ಕಂದ ಮಾತೆಯ ಅನುಗ್ರಹ ಆಶೀರ್ವಾದನೂ ನಮಗೆ ಸಿಗುತ್ತೆ ಸ್ನೇಹಿತರೆ. ಹಾಗೆ ಸುಬ್ರಹ್ಮಣ್ಯನ ಅನುಗ್ರಹ ಆಶೀರ್ವಾದ ಕೂಡ ಸಿಗುತ್ತೆ. ಹಾಗಾಗಿ ಸ್ನೇಹಿತರೆ, ನಾಳೆ ಸೋಮವಾರ, ಸೋಮವಾರದ ಅಧಿಪತಿ ಗ್ರಹ ಚಂದ್ರ. ಹಾಗಾಗಿ ನಾಳೆ ಬಿಳಿ ಬಣ್ಣದ ಸೀರೆ ವಸ್ತ್ರವನ್ನ ಧಾರಣೆ ಮಾಡಬೇಕು. ಹಾಗೆ ಪೂರ್ತಿ ಬಿಳಿಯಾಗಿರುವ ಸೀರೆಯನ್ನ ಎಂದಿಗೂ ತೊಡಬಾರ್ದು. ಅಲ್ಲಿ ಬಾರ್ಡರ್ ಆದ್ರೂ ಹಸಿರು ಬಣ್ಣದ್ದಾಗಿರ್ಬೇಕು. ಯಾಕಂದ್ರೆ ಬುಧ ಗ್ರಹ ಹಸಿರಿನ ಕಾರಕನಾಗಿದ್ದಾನೆ, ಹಸಿರನ್ನ ಸೂಚಿಸ್ತಾನೆ. ಹಾಗಾಗಿ ನಾವು ಅನುಗ್ರಹ ಆಶೀರ್ವಾದ ಪಡಿಬೇಕು ಅಂದ್ರೆ ನಾಳೆ ನಾವು ಬಿಳಿ ಬಣ್ಣದಲ್ಲಿ ಹಸಿರು ಕೆಂಪು ಮಿಶ್ರಿತ ಬಣ್ಣ ಬಂದಿರುವಂತಹ ಬಟ್ಟೆಯನ್ನ ತೊಡಬೇಕು. ಅಂದ್ರೆ ಕೆಂಪು ಸುಬ್ರಹ್ಮಣ್ಯನಿಗೆ ತುಂಬಾ ಇಷ್ಟ, ಕಾರ್ತಿಕೇಯನಿಗೆ ತುಂಬಾ ಇಷ್ಟ. ಹಾಗಾಗಿ ನಾವು ಬಿಳಿ ಕೆಂಪು ಹಸಿರು ಮಿಶ್ರಿತ ಸೀರೆಯನ್ನ ಉಟ್ರೆ ತುಂಬಾ ಒಳ್ಳೇದು. ಇಲ್ಲ ರವಿಕೆಯನ್ನಾದ್ರೂ ಉಟ್ರು ಒಳ್ಳೇದು ಸ್ನೇಹಿತರೆ. ಬಣ್ಣ ಕ್ರೀಮ್ ಬಣ್ಣದ ಸೀರೆ ಆದ್ರೂ ನಡೆಯುತ್ತೆ. ಅದರಲ್ಲಿ ಅಲ್ಲಿ ಹಸಿರು ಇಲ್ಲ ಕೆಂಪು ಬಣ್ಣದ ಬಾರ್ಡರ್ ಬಂದ್ರು ನಡೆಯುತ್ತೆ, ಇಲ್ಲವೇ ಹಳದಿ ಬಣ್ಣದ ಬಾರ್ಡರ್ ಬಂದ್ರು ನಡೆಯುತ್ತೆ. ಹೂವಿನ ವಿಚಾರಕ್ಕೆ ಬಂದ್ರೆ ಕೆಂಪು ಬಣ್ಣದ ಗುಲಾಬಿ ಹೂಗಳನ್ನ ಮುಡಿಸ್ಬೇಕು ಸ್ನೇಹಿತರೆ. ಕೆಂಪು ಮಂಗಳಕಾರಕ, ಮಂಗಳ ಗ್ರಹದ ಅಧಿಪತಿ ಸುಬ್ರಹ್ಮಣ್ಯ ಸ್ವಾಮಿಯಾಗಿದ್ದಾರಲ್ವಾ. ಬಣ್ಣದ ಹೂವು ಸಮರ್ಪಣೆ ಮಾಡಿದ್ರೆ ಸುಬ್ರಹ್ಮಣ್ಯನ ಅನುಗ್ರಹ ಆಶೀರ್ವಾದವೂ ಸಿಗುತ್ತೆ, ಹಾಗೆ ತಾಯಿ ಸ್ಕಂದ ಮಾತೆಯ ಅನುಗ್ರಹ ಆಶೀರ್ವಾದವೂ ಸಿಗುತ್ತೆ ಸ್ನೇಹಿತರೆ. ನೀವು ಯಾವುದೇ ರೀತಿಯ ಗುಲಾಬಿ ಹೂಗಳನ್ನಾದ್ರೂ ಅರ್ಪಿಸಬಹುದು. ಹಾಗೆ ಪರಿಮಳ ಸುವಾಸನೆಯುಕ್ತ ಹೂಗಳನ್ನು ಸಹ ಸಮರ್ಪಣೆ ಮಾಡಬಹುದು. ನಾಳೆ ನೈವೇದ್ಯದ ವಿಚಾರಕ್ಕೆ ಬಂದ್ರೆ ನಾಳೆ ನೀವು ಬಾಳೆಹಣ್ಣಿನ ನೈವೇದ್ಯವನ್ನು ಮಾಡಬೇಕು. ಬಾಳೆಹಣ್ಣನ್ನು ಸಹ ಅರ್ಪಣೆ ಮಾಡ್ಬೋದು. ಹಾಗೆ ಬಾಳೆಹಣ್ಣಿನಿಂದ ಯಾವುದೇ ರೀತಿಯ ಸಿಹಿ ತಿಂಡಿಯನ್ನ, ಪಂಚಾಮೃತವನ್ನು ಸಹ ನೈವೇದ್ಯ ಮಾಡ್ಬೋದು. ನೀವು ನಾಳೆ ಹೆಸರು ಕಾಳಿನ ಕಿಚಡಿ ಅಂದ್ರೆ ಪೊಂಗಲನ್ನ ಕೂಡ ಮಾಡ್ಕೊಳ್ಬಹುದು ಸ್ನೇಹಿತರೆ. ಯಾಕಂದ್ರೆ ಬುಧನಿಗೆ ಇಷ್ಟವಾದ ಧಾನ್ಯ ಹೆಸರು ಕಾಳು. ಹಾಗಾಗಿ ನೀವು ಹಾಗಾಗಿ ನೀವು ಇವತ್ತು ಹೆಸರು ಕಾಳಿನ ಪೊಂಗಲನ್ನು ಕೂಡ ಮಾಡ್ಕೊಳ್ಬೋದು ಸ್ನೇಹಿತರೆ. ಅಂದ್ರೆ ಹೆಸರು ಕಾಳು ಅಕ್ಕಿ ಮಿಶ್ರಿತ ಕಿಚಡಿಯನ್ನ ಮಾಡ್ಕೊಂಡು ನೈವೇದ್ಯವನ್ನ ಮಾಡ್ಬೋದು. ಯಾವ ದಾನವನ್ನ ಮಾಡಬೇಕು ಅಂದ್ರೆ ಬಾಳೆಹಣ್ಣಿನ ದಾನವನ್ನ ಯಥೇಚ್ಛವಾಗಿ ಮಾಡೋದ್ರಿಂದ ತಾಯಿ ಸ್ಕಂದ ಮಾತಾದೇವಿ ಪ್ರಸನ್ನಳಾಗ್ತಾಳೆ. ಬುಧನ ಅನುಗ್ರಹ ಆಶೀರ್ವಾದದ ಜೊತೆಗೆ ಸುಬ್ರಹ್ಮಣ್ಯನ ಅಂದ್ರೆ ಕಾರ್ತಿಕೇಯನ ಅನುಗ್ರಹ ಆಶೀರ್ವಾದವು ನಿಮ್ಗೆ ಸಿಗುತ್ತೆ ಸ್ನೇಹಿತರೆ. ಕಥೆಯ ವಿಚಾರಕ್ಕೆ ಬಂದ್ರೆ ಸ್ನೇಹಿತರೆ, ತಾರಕಾಸುರ ಎಂಬ ರಾಕ್ಷಸ ಕಠಿಣ ತಪಸ್ಸನ್ನ ಮಾಡುವ ಮೂಲಕ ಬ್ರಹ್ಮದೇವನನ್ನ ಪ್ರತ್ಯಕ್ಷ ಮಾಡಿಕೊಂಡಾಗ ಬ್ರಹ್ಮನಿಂದ ಅಮರತ್ವದ ವರವನ್ನ ಪಡೆದುಕೊಳ್ತಾನೆ. ಆದರೂ ಬ್ರಹ್ಮದೇವನು ಸೂರ್ಯನಿಗೆ ಹೇಳ್ತಾನೆ, ಬ್ರಹ್ಮಾಂಡದಲ್ಲಿ ಸೃಷ್ಟಿಯಾದ ಪ್ರತಿಯೊಂದು ವಸ್ತುವಾಗಿರ್ಬೋದು, ಪ್ರತಿಯೊಂದು ಜೀವಿಯಾಗಿರ್ಬೋದು, ಒಂದಲ್ಲ ಒಂದು ದಿನ ನಾಶವಾಗಲೇಬೇಕು ತಿಳಿಸಿದಾಗ ಆಗ ತಾರಕಾಸುರ ಹೇಳ್ತಾನೆ, ಹಾಗಾದ್ರೆ ನಾನು ಸಾಯುವುದೇ ಆದರೆ ಶಿವನ ಮಗನ ಕೈಯಿಂದ ಸಾಯಲು ಬಯಸ್ತೀನಿ, ಅಂತಹ ವರವನ್ನು ಕೊಡಿ ಅಂತ ಹೇಳಿ ಕೇಳ್ಕೊಳ್ತಾನೆ. ಯಾಕಂದ್ರೆ ಶಿವ ಮದುವೆ ಆಗೋದಿಲ್ಲ ಅಂತೇಳಿ ತಾರಕನ ಮನಸ್ಸಲ್ಲಿರತ್ತೆ, ಮದುವೆ ಆದ್ರೂ ಕೂಡ ಶಿವನಿಗೆ ಮಕ್ಕಳಾಗೋದಿಲ್ಲ ಅಂತೇಳಿ ತಾರಕನ ಮನಸ್ಸಲ್ಲಿರತ್ತಂತೆ ವಿಚಾರ. ಹಾಗಾಗಿ ಅವನು ಶಿವನ ಮಗನ ಕೈಯಿಂದ ನನ್ನ ವಧೆಯಾಗ್ಲಿ ಅಂತೇಳಿ ಆಶೀರ್ವಾದವನ್ನು ಪಡ್ಕೊಳ್ತಾನೆ. ಆಶೀರ್ವಾದವನ್ನ ಪಡ್ಕೊಂಡು ಹೋದ್ಮೇಲೆ ಅವನು ತುಂಬಾ ದೇವತೆಗಳಿಗೆ ತುಂಬಾ ಉಪಟಳವನ್ನ ಕೊಡ್ತಾನೆ. ಇದರಿಂದ ಬೇಸತ್ತ ದೇವತೆಗಳು ಶಿವನ ಮೊರೆಯನ್ನ ಹೋಗ್ತಾರೆ. ಶಿವನನ್ನ ಕುರಿತು ಪ್ರಾರ್ಥನೆಯನ್ನ ಮಾಡಿದಾಗ ಕರುಣಾಮಯನಾದ ಆ ಭೋಲೆನಾಥ ಅವರಿಗೆ ಒಲಿದು ಪಾರ್ವತೀ ದೇವಿಯನ್ನ ಮದುವೆಯಾಗಿ ಕಾರ್ತಿಕೇಯನ ಜನ್ಮಕ್ಕೆ ಕಾರಣನಾಗ್ತಾನೆ. ಹೀಗೆ ತಾರಕಾಸುರನನ್ನ ಕಾರ್ತಿಕೇಯ ವಧೆ ಮಾಡ್ತಾನೆ. ಪಾರ್ವತೀ ದೇವಿ ಕೂಡ ಸ್ಕಂದನ ಮಾತೆಯಾದ್ದರಿಂದ ಅಂದಿನಿಂದ ಸ್ಕಂದ ಮಾತಾ ಎಂದು ಅವಳನ್ನ ಕರೀತಾರೆ ಸ್ನೇಹಿತರೆ. ಹಾಗಾಗಿ ಪ್ರತಿ ನವರಾತ್ರಿಯ 5ನೇ ದಿನ ನಾವು ಸ್ಕಂದ ಮಾತಾ ದೇವಿಯನ್ನ ಪೂಜೆ ಮಾಡ್ತೀವಿ. ಇವತ್ತಿನ ದಿನ ನೀವು ಕುಂಕುಮಾರ್ಚನೆಯನ್ನ ಮನೆಯಲ್ಲಾದ್ರೂ ಮಾಡ್ಕೊಳ್ಬೋದು ನೀವೇ, ಇಲ್ಲ ಅಂದ್ರೆ ಯಾವುದಾದ್ರೂ ದುರ್ಗಾದೇವಿ ದೇವಸ್ಥಾನಕ್ಕೆ ನೀವು ಕುಂಕುಮಾರ್ಚನೆಯನ್ನ ಮಾಡಿಸಿದ್ರೆ ನಿಮ್ಮ ಮನೆಯಲ್ಲಿರುವ ಎಲ್ಲಾ ದುಃಖಗಳ ನಾಶವಾಗತ್ತೆ, ತಡೆತಡೆಯಾಗಿರುವ ಎಲ್ಲಾ ಕೆಲಸ ಕಾರ್ಯಗಳು ಕೈಗೂಡ್ತವೆ ಸ್ನೇಹಿತರೆ. ಹಾಗೆ ಸ್ಕಂದ ಮಾತೆಯ ಮಂತ್ರದ ವಿಚಾರಕ್ಕೆ ಬಂದ್ರೆ ಸರಳವಾದ ಮಂತ್ರಗಳನ್ನು ಹೇಳ್ಕೊಳ್ಬೋದು ಸ್ನೇಹಿತರೆ. ಓಂ ದೇವಿ ಸ್ಕಂದ ಮಾತಾಯ ನಮಃ ಅಂತ ಹೇಳಿ ನೀವು ಪೂಜೆ ಮಾಡ್ಕೊಳ್ಬೋದು. 108 ಬಾರಿ ಇದನ್ನ ಉಚ್ಚಾರಣೆ ಮಾಡಬಹುದು. ಯಾ ದೇವಿ ಸರ್ವಭೂತೇಷು ಮಾ ಸ್ಕಂದ ಮಾತಾ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಅನ್ನುವ ಮಂತ್ರವನ್ನು ಕೂಡ ಜಪಿಸಬಹುದು 108 ಬಾರಿ. ಹಾಗೆ ದುರ್ಗಾದೇವಿಯ ಪಾರಾಯಣವನ್ನು ಮಾಡ್ಕೊಳ್ರಿ, ಬುಧನ ಅನುಗ್ರಹ ಆಶೀರ್ವಾದವನ್ನು ಪಡ್ಕೊಳ್ರಿ. ಯಾವುದೇ ರೀತಿ ಮಂತ್ರಗಳನ್ನ ಉಚ್ಚಾರಣೆ ಮಾಡ್ಲಿಕ್ಕೆ ಬರೋದಿಲ್ಲ ಅಂದ್ರೂ ಕೂಡ ಓಂ ಸ್ಕಂದ ಮಾತಾಯ ನಮಃ ಅಂತನಾದ್ರೂ ಹೇಳ್ಕೊಳ್ರಿ, ಹಾಗೆ ಓಂ ಸುಬ್ರಹ್ಮಣ್ಯಾಯ ನಮಃ ಅಂತನಾದ್ರೂ ಹೇಳ್ಕೊಳ್ರಿ, ಹಾಗೆ ಓಂ ಬುಧದೇವಾಯ ನಮಃ ಅಂತನಾದ್ರೂ ಹೇಳ್ಕೊಳ್ರಿ ಸ್ನೇಹಿತರೆ. ಈ ಸರಳವಾದ ಭಕ್ತಿ ಭಾವ ಶ್ರದ್ಧೆಯಿಂದ ಈ ಸರಳ ಮಂತ್ರಗಳನ್ನ ಪಠಿಸಿದ್ರು ಕೂಡ ಆ ದೇವಿ ದೇವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಮಗೆ ಸಿಗತ್ತೆ ಸ್ನೇಹಿತರೆ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ ಸ್ನೇಹಿತರೆ. ಪರ್ಟಿಕ್ಯುಲರ್ ಆಗಿ ಇದೇ ಬಣ್ಣ ಅಂತ ನಾವು ಹೇಳ್ತೀವಲ್ವಾ 9 ನವರಾತ್ರಿಗಳಲ್ಲಿ, ಅದರಲ್ಲಿ ಒಂದೇ ಬಣ್ಣ ಅಂತ ಇರೋದಿಲ್ಲ. ಅದರಲ್ಲಿ 1, 2, 3 ಬಣ್ಣಗಳು ಮಿಶ್ರಣ ಆಗೇ ಇರ್ತವೆ ಸ್ನೇಹಿತರೆ. ಅದು ನಮಗೆ ತಿಳಿದಿರೋದಿಲ್ಲ. ಕೆಲವರು ಒಂದೇ ಬಣ್ಣ ಅಂತೇಳಿ ನಿಗದಿತ ಮಾಡಿ ಹೇಳ್ಬಿಡ್ತಾರೆ ಅಷ್ಟೇ. ಹಾಗೆ ನೈವೇದ್ಯದ ವಿಚಾರದಲ್ಲಾದ್ರೂ ಅಷ್ಟೇ, ಕೆಲವರು ಒಂದೊಂದು ನೈವೇದ್ಯ ಹೇಳ್ತಾರೆ ಅಂತ ಹೇಳಿ ಕೆಲವರಿಗೆ ಕನ್ಫ್ಯೂಸ್ ಆಗತ್ತೆ. ಕನ್ಫ್ಯೂಸ್ ಆಗ್ಬೇಡ್ರಿ, ಒಂದೇ ತರ ನೈವೇದ್ಯ ಅಂತಲೂ ಇರೋದಿಲ್ಲ. ಒಂದ್ 4-5 ತರ ನೈವೇದ್ಯ, ಆ ದೇವಿಗೆ ಒಂದು 10-11 ನೈವೇದ್ಯಗಳು ಇಷ್ಟ ಆಗಿರ್ತವೆ. ಅದರಲ್ಲಿ ಕೆಲವರು ಒಂದೊಂದು ಒಂದೊಂದು ತರ ಹೇಳ್ತಾ ಇರ್ತಾರಷ್ಟೇ, ಒಂದೊಂದು ಬಣ್ಣ ಹೇಳ್ತಾ ಇರ್ತಾರಷ್ಟೇ.
ಅಂದ್ರೆ ಕೆಲವರು ಮುಖ್ಯವಾದ ಬಣ್ಣವನ್ನಷ್ಟೇ ಹೇಳಿರ್ತಾರೆ, ಅದ್ರ ಜೊತೆಗೆ ಕಾಂಬಿನೇಷನ್ ಆದ ಬಣ್ಣಗಳನ್ನು ಸಹ ಉಡ್ಬೋದು ಅಂತೇಳಿ ಕೆಲವರು ಅದನ್ನ ಹೇಳಿರೋದಿಲ್ಲ. ಅದಕ್ಕೋಸ್ಕರ ಕೆಲವರಿಗೆ ಕನ್ಫ್ಯೂಸ್ ಆಗತ್ತೆ ಸ್ನೇಹಿತರೆ. ಕನ್ಫ್ಯೂಸ್ ಆಗಬೇಡ್ರಿ. ನೈವೇದ್ಯದ ವಿಚಾರದಲ್ಲಾದ್ರೂ ಅಷ್ಟೇ, ಒಬ್ರು ಬಾಳೆಹಣ್ಣು ಅಂತಾರೆ, ಇಲ್ಲ ಒಬ್ರು ಬಾಳೆಹಣ್ಣಿನಿಂದ ಮಾಡಿದ ಪಂಚಾಮೃತ ಅಂತಾರೆ, ಇಲ್ಲ ಬಾಳೆಹಣ್ಣಿನ ಹಲ್ವಾ ಅಂತಾರೆ, ಇಲ್ಲ ಒಬ್ರು ಹೆಸರು ಕಾಳಿನ ಕಿಚಡಿ ಅಂತಾರಲ್ವಾ. ಒಬ್ಬೊಬ್ರು ಅನ್ಕೊಳ್ಬೋದು ಹೆಸರು ಕಾಳಿನ ಕಿಚಡಿ ಅಂತಾನೂ ಅಂತಾರೆ, ನೈವೇದ್ಯ ಅಂತ ಕೆಲವರು ಹೇಳ್ತಾರೆ. ಯಾವ್ದನ್ನಪ್ಪ ಮಾಡೋದು ಅಂದ್ರೆ ಸ್ನೇಹಿತರೆ, ಹೆಸರು ಕಾಳಿನ ಕಿಚಡಿ ಅಂತ ಯಾಕೆ ಹೇಳಿದ್ರು ಅಂದ್ರೆ, ಸ್ಕಂದಮಾತಾ ದೇವಿ ಬುಧಗ್ರಹನ ಅಧಿಪತಿ ದೇವತೆಯಾಗಿ ಅಧಿದೇವತೆಯಾಗಿದ್ದಾಳಲ್ಲ, ಅಲ್ಲಿಗೆ ಬುಧಗ್ರಹನಿಗೆ ಹೆಸರು ಕಾಳು ಇಷ್ಟ. ಹಾಗಾಗಿ ಹೆಸರು ಕಾಳಿನ ಕಿಚಡಿ ಪೊಂಗಲನ್ನು ನೈವೇದ್ಯ ಮಾಡ್ಬೋದು ಅಂತ ಇದರ ಅರ್ಥ. ಆ ದುರ್ಗಾದೇವಿಯ ಅವತಾರವಾದ ಈ ನವದುರ್ಗಿಯರನ್ನ ಆರಾಧನೆ ಮಾಡ್ತಾ ಇದ್ದೀವಿ, ನವ ಅವತಾರಗಳನ್ನ ಆರಾಧನೆ ಮಾಡ್ತಾ ಇದ್ದೀವಿ ಅಂದ್ರೆ ಅದರ ಅಧಿಪತಿ ದೇವತೆ, ಅದರ ಅಧಿದೇವತೆಯಾದ ಗ್ರಹಗಳಿಗೂ ಸಹ ನಾವು ನೈವೇದ್ಯವನ್ನು, ಹಾಗಾಗಿ ಇಲ್ಲಿ ನಾನಾ ಬಗೆಯ ನೈವೇದ್ಯಗಳು ಇದ್ದೇ ಇರ್ತವೆ ಸ್ನೇಹಿತರೆ. ಕನ್ಫ್ಯೂಸ್ ಮಾಡ್ಕೊಳ್ಬೇಡ್ರಿ, ಒಬ್ಬೊಬ್ರು ಒಂದೊಂದು ಹೇಳಿದ್ರು ಅಂತ ಹೇಳಿ. ಎಲ್ಲಾ ನೈವೇದ್ಯಗಳು, ಎಲ್ಲಾ ಹೂಗಳು, ಎಲ್ಲಾ ಬಣ್ಣಗಳು ಶ್ರೇಷ್ಠವಾಗಿದ್ದೆ ಸ್ನೇಹಿತರೆ. ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟ ಆದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.